ನೀನು ಸ್ಮಶಾನದಲ್ಲಿ ಮಧ್ಯಾಹ್ನ 12 ಗಂಟೆ ರಾತ್ರಿಗೆ ಒಂದು ಹೆಣ ತಕೊಂಡು ಬರಬೇಕು, ಹೆಣದ ಎದೆಯ ಮೇಲೆ ಕೂರಬೇಕು, ಎದುರು ಚಿತೆ ಇರಬೇಕು, ಉರಿತ ಉಂಡಮಾಲೆ ಹಾಕಿರಬೇಕು, ಒಂದು ಕೈಯಲ್ಲಿ ಕಪ್ಪರದಲ್ಲಿ ತಲೆಬುರುಡೆಯಲ್ಲಿ ಕುಡಿತಾ ಇರಬೇಕು. ನಾನು ಸಾಧನೆ ಎಲ್ಲ ಮಾಡುವಾಗ ನನ್ನ ಹತ್ರದಲ್ಲೇ ಬಂದು ಕೂತದ್ದು ಫೀಲಿಂಗ್ ಆಗ್ತಿತ್ತು.
ಹ್ಞೂ
ಇವನ್ ಮುಗಿದು ಗಾಳಿ ಸಂತ ಇಲ್ಲಿಗೆ ತಾಕ್ತಿತ್ತು ನನಗೆ.
ಓಕೆ.
ಅಡ್ಡ ಬಿದ್ದು ಎದ್ದಾಗ ಸೀರೆ ತಾಕ್ತಿತ್ತು ತಲೆಗೆ. ಬುದ್ಧ ತುಂಬ ಸಾಧನೆ ಮಾಡ್ತಾನೆ, ತುಂಬ ಸಾಧನೆ ಮಾಡ್ತಾನೆ, ಎಲ್ಲ ಮಾಡಿ ಮಾಡಿ ಯಾವುದೂ ವರ್ಕ್ ಆಗುದಿಲ್ಲ. ಇವತ್ತು ಒಂದು ನಾನು ಸಾಯ್ಬೇಕು, ನನ್ನ ಜೀವನದಲ್ಲಿ ಉದ್ದೇಶ ಇಷ್ಟೇ, ಅಥವಾ ನನಗೆ ಜ್ಞಾನೋದಯ ಆಗಬೇಕು. ನಾನು ಹೇಳುವುದಿಲ್ಲ. ಬುದ್ಧ ಧ್ಯಾನಕ್ಕೆ ಕೂಡ್ತಾನೆ ಬೋಧಿ ವೃಕ್ಷದ ಕೆಳಗೆ. ಆಗ ಸಬ್ ಕಾನ್ಷಿಯಸ್ ಮೈಂಡ್ ಹುಡುಕ್ತದೆ, ಏನಂತೆ ಸ್ಟೋರಿ ಇವನದು, ಯಾವುದು ಅವನಿಗೆ ಜ್ಞಾನೋದಯ ಆಗ್ಬೇಕಂತೆ. ನಮ್ಮಲ್ಲಿ ಎಷ್ಟೋ ಜನ ನನ್ನ ಹತ್ರ ಪೇಷಂಟ್ ಕೇಸ್ ಇದೆ. ಗಂಧರ್ವ ಬರ್ತಾನೆ ನನ್ನ ಹತ್ರ ರಾತ್ರಿ, ನನ್ನೊಟ್ಟಿಗೆ ಇಂಟಿಮೇಟ್ ಮಾಡ್ತಾನೆ. ಏಲಿಯನ್ಸ್ ಬಂದಿದ್ರು, ನನ್ನ ಹತ್ರ ಮಾತಾಡಿದ್ರು. ಈಗ ಇಡೀ ಭೂಮಿ ಇನ್ಚಾರ್ಜ್ ನನಗೆ ಕೊಟ್ಟಿದ್ದಾರೆ. ಹುಚ್ಚರಲ್ಲ ಅವರು.
ಈ ಅಧ್ಯಾತ್ಮದ ದಾರಿಯಲ್ಲಿ ಹೋದವರು ಮದುವೆ ಆಗಬಾರ್ದಾ?
ಋಷಿಮುನಿಗಳಿಗೆ ತುಂಬ ಹೆಂಡತಿಯರಿದ್ರು, ದೇವತೆಗಳಿಗೆ ತುಂಬ ಹೆಂಡತಿಯರಿದ್ರು, ರಾಮಕೃಷ್ಣರಿಗೆ ಹೆಂಡತಿಯರಿದ್ರು. ಸೊ ನಾನೇನು ಆಕಾಶದಿಂದ ಬಂದವನಲ್ಲ.
ನೀವ್ಯಾಕೆ ಮದುವೆ ಆಗಿಲ್ಲ?
ಸೊ ನೀವು ಸ್ಪಿರಿಚುವಲಿ ಪ್ರೋಗ್ರಾಮ್ ಇದು ವರ್ಕ್ ಮಾಡುವಾಗ ಬಾಡಿಯ ಮೇಲೆ ನಿಮ್ಮ ಸೆಕ್ಸ್ ಜಾಸ್ತಿ ಆಗ್ತದೆ. ಯಾರು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೋ ಅವ್ರಿಗೆ ಗೊತ್ತಿರ್ತದೆ ಜಾಸ್ತಿ ಆಗುದು ಅದು.
ಜಾಸ್ತಿ ಆಗುತ್ತೆ. ಹೌದಾ? ಓಕೆ.
ಏನು ಹೇಳ್ತಾರಲ್ಲ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಿದಾಗ ಕಮ್ಮಿ ಆಗ್ತದೆ, ಅದು ಗೊತ್ತಿಲ್ಲದವರು ಹೇಳುದು, ಪುಸ್ತಕ ಜ್ಞಾನ ಜಾಸ್ತಿ ಆಗುದು. ಅದಕ್ಕೆ ಋಷಿಮುನಿಗಳಿಗೆಲ್ಲ ತಪಸ್ಸು ಮಾಡ್ತಾ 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 ಒಂದು ಲೆವೆಲ್ಗೆ ಹೋದಾಗ ಅಪ್ಸರೆಲ್ಲ ಬರೋದು. ಅಪ್ಸರೆಗೆ ಏನು ಕೆಲಸ ಇಲ್ಲಲ್ಲ ಅಲ್ಲಿ, ಇಂದ್ರನನ್ನು ಎಲ್ಲರನ್ನು ಬಿಟ್ಟು, ರಾಜ ಮಹಾರಾಜರನ್ನೆಲ್ಲ ಬಿಟ್ಟು ಇಲ್ಲಿಗೆ ಕಾಡಲ್ಲಿ ಲಂಗೋಟಿ ಕಟ್ಟಿ ಕೂತವನ ಹತ್ರ ಬರಲಿಕ್ಕೆ.
Wonderful sir. Sir, ಒಂದಷ್ಟು 2-3 ಪ್ರಶ್ನೆಗಳಿದೆ ನಮ್ಮ ಸ್ನೇಹಿತರು ಕಳಿಸಿರೋದು, ಅದನ್ನು ಸರ್ ಕೇಳ್ಕೊಂಡ್ಬಿಡ್ತೀನಿ. ಓಕೆ, ನಿಮಗೆ ಹೆಂಗೆ ಅಂದರೆ ನಾವು ಈಗ ಕನೆಕ್ಟ್ ಆಗೋದಂತ ಹೇಳಿದ್ರಲ್ಲ, ನೀವು ನನಗೆ ಕನೆಕ್ಟ್ ಆಗಿದ್ದೀರಾ, ನಾನು ನಿಮ್ಗೆ ಕನೆಕ್ಟ್ ಆಗಿದ್ದೀನಿ. ಹೀಗಾಗಿ ನಾನು ಪ್ರಶ್ನೆ ಕೇಳೋದೇ ಬೇಕಾಗಿಲ್ಲ ನಿಮಗೆ, <laughs> ನೀವು ಉತ್ತರಗಳನ್ನ ಹೇಳ್ತಾ ಹೋಗ್ತೀರಾ. ಓಕೆ
ಪ್ರಶ್ನೆ ಅಂತ ಹೇಳಿದ್ರೆ ಏನು ಗೊತ್ತು ಸರ್, ಇದು ನಾನು ಕ್ಲಾಸಲ್ಲಿ ತೋರಿಸ್ತೇನೆ, ತುಂಬ ಕ್ರೌಡ್ ಇದ್ದರೆ ಸುಲಭದಲ್ಲಿ ಮಾಡಿಸ್ಬೋದು. ಎಲ್ಲರ ಮೈಂಡ್ ವರ್ಕ್ ಆಗೋದು ಒಂದೇ ರೀತಿ.
ಓಕೆ ಓಕೆ,
ಎಲ್ಲರ ಅಂತ ಹೇಳಿದ್ರೆ ಒಂದು 100ರಲ್ಲಿ 80% ಸೇಮ್. ಸೊ ನೀವು ಈ ಟೆಕ್ನಿಕನ್ನು ಒಮ್ಮೆ ಅರ್ಥ ಮಾಡಿಕೊಂಡ್ರೆ, ನಾನು ನಿಮ್ಮ ಹತ್ರ ಮಾತಾಡಿದರೆ ನಿಮ್ಮದೇ ವಿಷಯ ಹೇಳ್ತಾ ಇದ್ದೇನೆ ಅಂತ ನಿಮಗೆ ಅನಿಸ್ತದೆ ಅಷ್ಟೇ. ಅದೇ ಅವರ ಕ್ವಶನ್ ಏನು ಬರ್ಬೋದು ನಮಗೆ ಗೊತ್ತಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಗೊತ್ತಾಗೋದು ಅಂತ ಹೇಳಿದ್ರೆ ಎಲ್ಲರ ಮೈಂಡ್ ವರ್ಕ್ ಆಗೋದು ಒಂದೇ ರೀತಿ.
ಒಂದೇ ರೀತಿ. ಹ್ಞೂ ಹ್ಞೂ
ಈ ಟೆಕ್ನಿಕನ್ನೇ ಇಟ್ಕೊಂಡೆ ನಾವು ತಿಳ್ಕೊಂಡದ್ದು ಜ್ಯೋತಿಷಿಗಳ ಬಗ್ಗೆ ಅಥವಾ ದೇವಮಾನವರ ಬಗ್ಗೆ ಎಲ್ಲ ನಾವು ಏನು ಅವರನ್ನು ಕಾಮಿಡಿ ಮಾಡ್ತಾರೆ, ಅವರಷ್ಟು ಬುದ್ಧಿವಂತರು ಯಾರಿಲ್ಲ.
ಹ್ಞೂ ಹ್ಞೂ
ನಾವು ತಿಳ್ಕೊಂಡದ್ದು ಅವ್ರ ಮಂಗಗಳಂತ, ಅವರಲ್ಲ, ಅವ್ರು ನಿಮ್ಮನ್ನು ಮಂಗ ಮಾಡ್ತಿದ್ದಾರೆ ಅಷ್ಟೇ. ಅವ್ರಿಗೆ ಗೊತ್ತಿದೆ ಮೈಂಡ್ ಹೇಗೆ ವರ್ಕ್ ಮಾಡ್ತದೆ ಅಂತ.
ಎಕ್ಸಾಕ್ಟ್ಲಿ.
ಇಲ್ಲಿ ತುಂಬ ಜನ ನಿಮ್ಮ ಅಭಿಮಾನಿಗಳಿದ್ದಾರೆ, ಆನ್ಲೈನ್ ಕ್ಲಾಸ್ ಮಾಡಿ ಅಂತ ಇದ್ದಾರೆ. ತುಂಬ ನಿಮ್ಮನ್ನು ಹೊಗಳಿ, ನಿಮ್ಮನ್ನು ಏನಂತಾರೆ, ನಿಮ್ಮ ಒಂದು ಆಶೀರ್ವಾದ ಇರಲಿ, ಈ ಥರನೇ ತುಂಬ ಜನ ಮಾಡಿದ್ದಾರೆ.
ಯಾರು ಯಾರನ್ನೂ ಉದ್ಧಾರ ಮಾಡ್ಲಿಕ್ಕೆ ಆಗುದಿಲ್ಲ, ಅದೊಂದು ನೆನಪು ಇಟ್ಕೊಳ್ಳಿ. ನಮ್ಮ ಆಶೀರ್ವಾದದಿಂದ ಏನಾಗುದಿಲ್ಲ.
ಓಕೆ ಓಕೆ ಓಕೆ
ನಾವೊಂದು ಒಳ್ಳೆ ವೆಲ್ ವಿಶ್ ಮಾಡ್ಬೋದಷ್ಟೇ.
ಹ್ಞೂ
ರಾಮ ಅಷ್ಟು ಕಷ್ಟಪಡ್ತಾ ಇರುವಾಗ ಅಷ್ಟು ಋಷಿ ಮುನಿಗಳೆಲ್ಲ ಇದ್ರು, ಯಾರು ಏನು ಮಾಡಲಿಲ್ಲ.
ಹ್ಞೂ ಹ್ಞೂ
ಅವನಿಗೆ ಡೈರೆಕ್ಷನ್ ಕೊಟ್ಟರು ಹೀಗೆ ಮಾಡು ಅಂತ. ಕೃಷ್ಣ ಪಾಂಡವರೊಟ್ಟಿಗೆ ಇದ್ದು ಕೂಡ ಅವರ ಇದನ್ನು ತಪ್ಪಿಸ್ಲಿಕ್ಕೆ ಆಗಲಿಲ್ಲ. ಬಟ್ ಅವರಿಗೆ ಡೈರೆಕ್ಷನ್ ಕೊಡ್ಬೋದು ಸರಿಯಾದದ್ದನ್ನು, ಹೀಗೆ ಮಾಡಿ, ಹೀಗೆ ಮಾಡಿದರೆ ಹೇಗೆ ಆಗ್ತದೆ ಅಂತ. ಸಂತ ಶಿಶುನಾಳ ಶರೀಫರಿಗೆ ಹುಟ್ಟಿದಾಗಲೇ ಅಪ್ಪ ಸತ್ತ, ನಂತರ ಅಮ್ಮ ಸತ್ರು, ನಂತರ ಮದುವೆ ಆದ, ಹೆಂಡತಿ ಸತ್ಲು, ಮಗು ಸತ್ತಿತ್ತು. ಇಷ್ಟೆಲ್ಲ ಆದಾಗ ಕೂಡ ಗೋವಿಂದ ಭಟ್ರು ಹೇಳಿದ್ದು ಕರ್ಮ ಕಳೆಯುವುದು ಹೀಗೆ ತಮ್ಮ.
ಹ್ಞೂ ಹ್ಞೂ
ಸೊ ಈಗ ಮಾತ್ರ ಬಂದದ್ದು, ಎಲ್ಲದಕ್ಕೂ ಪರಿಹಾರ ಇದೆ.
ಹ್ಞೂ <laughs>
ಬಟ್ ಯಾರ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗ್ತಿಲ್ಲ.
ಓಕೆ ಓಕೆ
ಹಾಗೆ ಆಗುದಿಲ್ಲ. ಯಾರೋ ನಮ್ಮ ಲೈಫಲ್ಲಿ ಚೇಂಜಸ್ ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಇಲ್ಲ. ನೀವು ಈಗ ಹೋಗ್ತಾ ಇದ್ದೀರಿ ಒಂದು ದಾರಿಯಲ್ಲಿ, ಆ ದಾರಿಯಲ್ಲಿ ನಿಮಗೆ ಪ್ರಾಬ್ಲಮ್ ಬರ್ತುಂಟು, ನಿಮಗೆ ಕಷ್ಟ ಬರ್ತುಂಟು, ಹಾವು ಸಿಗ್ತುಂಟು, ಹಲ್ಲಿ ಸಿಗ್ತುಂಟು, ನಾಯಿ ಸಿಗ್ತುಂಟು, ಬೆಕ್ಕು ಸಿಗ್ತುಂಟು ಅಂತ ಹೇಳಿದ್ರೆ ನೀವು ಯೂ ಟರ್ನ್ ಮಾಡಿ ಬರಬೇಕು. ನೀವು ತುಂಬ ದೂರ ಹೋಗಿದ್ರೆ ಯೂ ಟರ್ನ್ ಮಾಡಿ ಬರುವಾಗ ಕೂಡ ದಾರಿಯಲ್ಲಿ ಸಿಗ್ತದೆ. ಯಾಕೆಂತ ಹೇಳಿದ್ರೆ ತುಂಬ ದೂರ ಹೋಗಿದ್ದೀರಿ ನೀವು, ಅರ್ಥ ಆಯ್ತಾ? ನೀವು ಹತ್ತಿರದಲ್ಲಿದ್ದರೆ ಬೇಗ ನೀವು ಕೇಳಿಸಿಕೊಂಡ್ರೆ ಯೂ ಟರ್ನ್ ಮಾಡಲಿಕ್ಕೆ, ಬೇಗ ಯೂ ಟರ್ನ್ ಮಾಡಿದರೆ ನಿಮ್ಮ ಲೈಫ್ ಬದಲಾಗ್ತದೆ. ಇಷ್ಟೇ ಸಿಂಪಲ್. ಕರ್ಮ ನೀವು ಮಾಡಿದ್ದು ಅಥವಾ ಏನಿದು ಇದ್ದರೆ ಕೂಡ ಅದು ನೀವು ಯೂ ಟರ್ನ್ ತಗೊಂಡೇ ಮಾಡಬೇಕು. ನೀವು ಡಾಕ್ಟ್ರ್ ಹತ್ರ ಒಬ್ಬ ಹೋದಂತೆ, ಹೀಗೆ ಹೇಗೆ ಪ್ರಾಬ್ಲಮ್ ಇದೆ, ಹೀಗೆ ನೀನು 2 ಚಪಾತಿ ಮಧ್ಯಾಹ್ನ, 2 ಚಪಾತಿ ರಾತ್ರಿ ತಿನ್ನು. ಅವಾಗ ಕೇಳಿದಂತೆ ಊಟ ಆದ ಮೇಲೆ ತಿನ್ಬೇಕಾ, ಊಟ ಮಾಡೋ ಮೊದಲು ತಿನ್ಬೇಕಾ ಅಂತ ಹೇಳಿದರೆ ಅವ ಊಟ ಬಿಡಲಿಕ್ಕೆ ತಯಾರಿಲ್ಲ.
ಓಕೆ ಓಕೆ
ಇವರು ಹೇಳಿದ್ದು ಖಾಲಿ ಚಪಾತಿಯೇ ತಿನ್ಬೇಕಂತ. ಅವ ಊಟದ ನಂತರ ಚಪಾತಿ ತಿಂದರೆ ಪುನಃ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ ಅವನದು.
ಹೌದು.
ಸೊ ಕೆಲವರೆಲ್ಲ ಏನು ಅವರದ್ದೇನು ಬಿಡಲಿಕ್ಕೆ ತಯಾರಿಲ್ಲ, ಪುನಃ ಇದನ್ನು ಮಾಡ್ಕೊಳ್ತಾರೆ, ಮತ್ತೆ ಬರ್ಡನ್ ಮಾಡ್ಕೊಳ್ತಾರೆ. ಯಾವತ್ತೂ ಕೂಡ ಆಧ್ಯಾತ್ಮಿಕ ಇದು ಅನ್ನೋದು ಯಾವುದು ಕೂಡ ಬರ್ಡನ್ ಆಗಬಾರ್ದು.
ಓ ಹೋ ಹೋ ಹೋ
ನೀವು ಇಷ್ಟಪಟ್ಟು ಮಾಡಬೇಕು, ಕಷ್ಟಪಟ್ಟು ಮಾಡಿದರೆ ಕನೆಕ್ಟ್ ಆಗುದಿಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಅರ್ಥ ಆಯ್ತಾ? ಸೊ ಪ್ರಾಬ್ಲಮ್ ಅದು. ಈಗ ಒಂದು ನಮ್ಮ ಊರಲ್ಲಿ ಮಂಗ ಹಿಡಿಲಿಕ್ಕೆ ಒಂದು ಟೆಕ್ನಿಕ್ ಯೂಸ್ ಮಾಡ್ತಿದ್ರಂತೆ. ಒಂದು ಬಲಿತ ಎಳನೀರು ಇರ್ತದಲ್ವಾ, ಆ ಎಳನೀರಿಗೆ ಚಿಕ್ಕ ತೂತು ಮಾಡೋದು, ಅದರೊಳಗೆ ಅಕ್ಕಿ ಬೆಲ್ಲ ಎಲ್ಲ ತುಂಬಿಸಿ, ಅಕ್ಕಿ ಅಲ್ಲ ಸಾರಿ ಇದು ಅವಲಕ್ಕಿ ಎಲ್ಲ. ಆ ಮಂಗ ಬರ್ತದೆ, ಇದನ್ನು ಕಟ್ಟಿ ಹಾಕಿರ್ತಾರೆ. ಮಂಗ ಬರ್ತದೆ, ಅದರೊಳಗೆ ಕೈ ಹಾಕ್ತದೆ ಫುಡ್ಡಿಗೆ, ಇಟ್ಕೊಳ್ತದೆ ಎಲ್ಲ ಸಿಕ್ಕಿದ್ದಂತ. ಎಳೆಯಕ್ಕೆ ಬರುದಿಲ್ಲ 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 ಬರುದಿಲ್ಲ, ಹೇಳ್ತಾ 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 ಅದಕ್ಕೆ ತಲೆಗೆ ಹೋಗುದಿಲ್ಲ, ನಾನು ಇದನ್ನು ಬಿಟ್ಟರೆ ಸುಲಭದಲ್ಲಿ ಬರ್ಬೋದು ಅಂತ.
ಕರೆಕ್ಟ್.
ಸೊ ಈ ಹುಲುಮಾನವರೆಲ್ಲ ಅವರಲ್ಲಿ ಇರುವುದನ್ನು ಬಿಡಬೇಕು ಮೊದಲು.
ಹಾಂ
ಒಬ್ಬ ಗುರು ಶಿಷ್ಯ ಹೋದಂತೆ ಗುರುವಿನ ಹತ್ರ ಏನಾದರೂ ನನಗೆ ಕಲಿಸಿ ಅಂತ. ಗುರು ಹೇಳಿದ್ರು ಒಂದು ಚಹಾ ಮಾಡಿ ತಗೊಂಡ್ ಬಾ. ಶಿಷ್ಯ ತಿಳ್ಕೊಂಡ ಚಹಾ ಕುಡಿದು ಈಗ ಹೇಳ್ತಾರೆ ಅಂತ. ಇವ ಚಹಾ ತಗೊಂಡು ಬಂದ, ಗುರು ತಗೊಂಡು ಇವನ ಕಪ್ಪಿಂದ ತೆಗೆದು ಅವನ ಕಪ್ಪಿಗೆ ಹಾಕಿದ್ರಂತೆ. ಆಲ್ರೆಡಿ ಚಹಾ ಇದೆ, ಹಾಕುವಾಗ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಶಿಷ್ಯನಿಗೆ ಟೆನ್ಷನ್ ಆಯಿತು, ನಾನು ದೊಡ್ಡ ಗುರು ಅಂತ ಬಂದದ್ದು, ಇವನಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಹಾಂ ಗುರುಗಳೇ, ಚಹಾ ಅದರಲ್ಲಿ ಇದೆ ಅಲ್ವಾ, ಪುನಃ ಯಾಕೆ ಹಾಕ್ತಾ ಇದ್ದೀರಿ? ಅದೇ ರೀತಿ ನಿನ್ನ ತಲೆಯಲ್ಲಿ ಆಲ್ರೆಡಿ ಇದೆ, ನಾನು ಎಲ್ಲಿಂದ ಹಾಕ್ಲಿ, ಮೊದಲು ಖಾಲಿ ಮಾಡಿತಾ ನಾನು ಹಾಕ್ತೇನೆ ಅಂತ ಹೇಳಿದ್ರಂತೆ.
ಸೊ ಸಿಂಪಲ್ ಇದು. ಇದನ್ನು ಬಿಟ್ಟರೆ ನೀವು ಎಲ್ಲ ಆಲ್ರೆಡಿ ಅದು ಇದು ಇದು ಕ್ವಶನ್ ಅದರ ಬಗ್ಗೆ ತಿಳ್ಕೊಂಡು ಸ್ವೈಪ್ ಮಾಡಿ ಇದು ಮಾಡಿ ಇದು ಮಾಡಿ ಇದ್ದರೆ ಅದು ಮೈಂಡ್ ರೀಚ್ ಆಗೋದಿಲ್ಲ. ಸಿಂಪಲ್ ಆಗಿ ನೋಡಿದರೆ ಹೌದಲ್ವ, ಇಷ್ಟೇ ಸಿಂಪಲ್ ಲೈಫು. ನಾವು ತುಂಬ ಕಾಂಪ್ಲಿಕೇಟ್ ಮಾಡ್ಕೊಂಡದ್ದು, ನಮಗೆಲ್ಲ ಸಿಗ್ತದೆ. ಈಗೊಂದು ಏನೆಲ್ಲ ಪ್ರಾಣಿಗಳಿಗೆ ಏನೆಲ್ಲ ಇಲ್ಲ ವ್ಯವಸ್ಥೆ, ಒಂದು ಕಲ್ಲಿನಲ್ಲಿರುವ ಇದಕ್ಕೆ ಕೂಡ ಅಲ್ಲಿ ನೀರಿದೆ. ಸೊ ಪ್ರಕೃತಿ ನೋಡಿ, ಒಂದು ತುಂಬ ಮರಗಿಡ ಬೆಳೆದಲ್ಲಿ ತುಂಬ ಇದನ್ನೆಲ್ಲ ಮಾಡ್ತದೆ, ಜಿಂಕೆ ಇದನ್ನೆಲ್ಲ.
ಹ್ಞೂ
ಆ ಒಂದು 1000 ಜಿಂಕೆ ಇದ್ದರೆ 1000 ಹುಲಿ ಸಿಂಹ ಮಾಡೋದಿಲ್ಲ ಅಲ್ಲಿ. ಅಲ್ಲಿ ಒಂದು 4-5 ಹುಲಿ ಮಾಡ್ತದೆ. ಸೊ ಪ್ರಕೃತಿಗೆಲ್ಲ ಗೊತ್ತಿದೆ, ನಿಮಿತ್ತ ಮಾತ್ರ ಭವಸವಸಾಚಿ. ನೀನು ಖಾಲಿ ನಿಮಿತ್ತ ಆಗು, ನಿನ್ನ ಏನು ಕೆಲಸ ಇದೆ ಅಷ್ಟು ಮಾಡ್ತಾ ಇರು, ಅಧಿಕ ಪ್ರಸಂಗ ಕಮ್ಮಿ ಮಾಡು, ಸೊ ಆಟೋಮೆಟಿಕಲಿ ಸರಿ ಆಗ್ತದೆ. ಪ್ರಕೃತಿ ಅಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇಟ್ಟಿದೆ. ನಾವು ಎಲ್ಲ ಎಲ್ಲ ನಮ್ಮಿಂದಲೇ ಆಗೋದು, ಎಲ್ಲ ಮಾಡ್ಬೋದು ಏನಿಲ್ಲ, ಆಗೋದು ಏನಿಲ್ಲ. ನಾವು ಹಾಗೆ ಹಾಗೆ ತಿಳ್ಕೊಂಡು ಸಿಂಪಲಲ್ಲಿ ಬಿಡಬೇಕು. ಖಾಲಿ ಒಬ್ಸರ್ವ್ ಎಲ್ಲ ಪ್ರಕೃತಿ ಮಾಡ್ತಾ ಇದೆ, ನಾವು ಖಾಲಿ ನಮ್ಮ ಮೈಂಡನ್ನು ಕ್ಲಿಯರ್, ನಮ್ಗೆ ಏನು ಬೇಕು ಖಾಲಿ ಮೈಂಡಲ್ಲಿ ಅದನ್ನು ತಗೊಳ್ಬೇಕು. ಅದು ಚೇಂಜ್ ಕೂಡ ಆಗ್ಬಾರ್ದು ಪದೇ ಪದೇ.
ಹ್ಞೂ ಹ್ಞೂ
ಒಬ್ಬ ಬಂಡೆ ಒಡೆಯುವ ಇದ್ದಂತೆ, ಬಂಡೆ ಹೊಡೆತ ಹೊಡೆತ ಲೈಫ್ ಬೋರಿಂಗ್ ಆಯಿತು. ಇದು ಒಂದು ಲೈಫ್ ನಂದು ಅಂತ ಟೆನ್ಷನಲ್ಲಿ ಹೋಗ್ತಾ ಇದ್ದ. ಹೋಗ್ತಾ ಇರುವಾಗ ಒಂದು ದೊಡ್ಡ ಮನೆ, ಶ್ರೀಮಂತ ಕೂತಿದ್ದಾನೆ ಆರಾಮದಲ್ಲಿ. ನೋಡಿ, ನಾನು ಕೂಡ ಆಗಿರ್ತಿದ್ರೆ ಹೇಗಿತ್ತಂತ ಆಯ್ತಂತೆ. ಆ ಸೀನ್ ಕಟ್ಟಾಯಿತು, ಮ್ಯಾನಿಫೆಸ್ಟ್ ಆಯ್ತು ಅದು.
ಓಕೆ ಓಕೆ
ಅವ ರಿಚ್ ಆಗಿದ್ದ, ದೊಡ್ಡ ಮನೆಯಲ್ಲಿ ಕೂತಿದ್ದಾನೆ, ಉಪ್ಪರಿಗೆ ಕೂತು ನೋಡ್ತಾ ಇದ್ದಾನೆ. ಕೆಳಗೊಬ್ಬ ದೊಡ್ಡ ಪೊಲಿಟಿಷಿಯನ್, ಎಲ್ಲ ಜನ ಅವನಿಗೆ ಹಾರ ಹಾಕ್ತಾ ಇದ್ದಾರೆ, ಎಲ್ಲ ಅವನನ್ನು ನೋಡಲಿಕ್ಕೆ. ಆಗ ಅವನಿಗೆ ಇದು ಒಂದು ಲೈಫ, ನಾನು ಇಷ್ಟ ಹಣ ಮಾಡಿ ಏನು ಪ್ರಯೋಜನ, ಮೇಲೆ ಕೂತು ನೋಡ್ತಾ ಇದ್ದಾನೆ, ಅವನಿಗೆ ನೋಡಿ ಎಷ್ಟು ಸೀನ್ ಕಟ್ಟಾಯ್ತು. ಅವ ಪೊಲಿಟಿಷಿಯನ್ ಆಗಿದ್ದ, ಹೋಗ್ತಾ ಇದ್ದಾನೆ, ಫುಲ್ ಜನ ಜನ, ಮೇಲಿಂದ ಸೂರ್ಯನ ಬೆಳಕು, ದಂಬು, ಇದು ಬಿಸಿಲು, ತಡೀಲಿಕ್ಕೆ ಆಗ್ತಾಯಿಲ್ಲ ಬಿಸಿಲನ್ನು. ಇವ ಏಸಿಯಲ್ಲಿ ಕೂತ ಅಭ್ಯಾಸ ಇವನಿಗೆ, ಟೆನ್ಷನ್, ವಾ ಸೂರ್ಯನದಾದರೆ ಜಾಲಿ ಲೈಫ್ ಅಂತಾಯಿತು. ಸೀನ್ ಕಟ್ಟು, ಸೂರ್ಯ ಆಗಿದ್ದವ. ಸೂರ್ಯ, ಓಹ್ ನನ್ನ ಲೈಫ್ ಸೆಟ್ಲ್ ಆಯಿತು, ಎಲ್ಲ ಖುಷಿಯಲ್ಲಿದ್ದಾನೆ. ಮೋಡ ಅಡ್ಡ ಬಂತು. ಶಾ, ನನಗಿಂತ ದೊಡ್ಡವರಿದ್ದಾರೆ ಮೋಡ, ಮೋಡ ಆದರೆ ಲೈಫ್ ಒಳ್ಳೇದು ಸೆಟ್ಲ್ ಅಂತ ಹೇಳುವಾಗ ಮೋಡ ಆಗಿದ್ದ.
ಹ್ಞೂ ಓಕೆ.
ಖುಷಿಯಲ್ಲಿ ವಿಶಿಲ್ ಹಾಕ್ಕೊಂಡು ಹೋಗ್ತಾ ಇದ್ದಾನೆ, ಗಾಳಿ ಬಂತು, ಮೋಡವನ್ನು ಎತ್ಕೊಂಡೋಯ್ತು. ಓ ನನಗಿಂತ ಸ್ಟ್ರಾಂಗ್ ಇದ್ದಾನೆ, ಗಾಳಿ ಅದಾದರೆ ಒಳ್ಳೇದು, ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ. ಸೀನ್ ಕಟ್ಟು, ಗಾಳಿ ಆಗಿದ್ದ. ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದಾನೆ, ಖುಷಿಯಲ್ಲಿ ಲೈಫ್ ಸೆಟ್ಲ್ ಆಯ್ತು ಅಂತ ಹೋಗ್ತಾ ಇದ್ದಾನೆ. ಎದುರಿನಲ್ಲಿ ದೊಡ್ಡ ಪರ್ವತ, ಗಾಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಟೆನ್ಷನ್ ಆಯಿತು. ಪುನಃ ಪರ್ವತ ಆದರೆ ಲೈಫ್ ಸೆಟ್ಲ್, ಆರಾಮದಲ್ಲಿ ಇರ್ಬೋದು ಅಂತ ಹೇಳುವಾಗ ಪರ್ವತ ಆಗಿದ್ದ. ಆಯಿತು, ನನ್ನ ಲೈಫ್ ಸೆಟ್ಲ್ ಆಯ್ತು, ತುಂಬ ಖುಷಿಯಲ್ಲಿದ್ದೇನೆ ಅಂತ ಈಗ ನೋಡ್ತಾನೆ, ತಲೆಗೆ ಯಾರು ಹೊಡಿತಿದ್ದಾರೆ. ತಿರುಗಿ ನೋಡ್ತಾನೆ, ಬಂಡೆ ಹೊಡಿತಿದ್ದಾನೆ ಒಬ್ಬ.
ಅವನೇ.
ಅಲ್ಲ, ಹೊಡಿತಿದ್ದಾನೆ.
ಓಕೆ
ನೋಡಿದ, ಓಹ್ ನನಗಿಂತ ದೊಡ್ಡ ಇವ, ಅವ ಪುನಃ ಅದೇ ಆಗಿದ್ದಂತೆ.
Okay okay.
So ನೀವು ಇದೇ ಮಾಡ್ತಾ ಇದ್ರೆ, ಅದೇ ತಿರುಗ್ತಾ ಇದ್ರೆ, ಅದೇ ಅದೇ ಮಾಡ್ತಾ ಇರ್ತೀರಿ ಅಂತ ಹೇಳಿದ್ರೆ ಕ್ಲಾರಿಟಿ ಇಲ್ಲ ಮೈಂಡಿಗೆ.
ಕುಡುಕರು ಊರು ಬಿಟ್ಟು ಹೋದಾಗೆ, ಊರು ಬಿಟ್ಟು ಹೋಗು ಅಂತೇಳಿ ಕುಡುಕರು ಅವಮಾನ ತಡೀಲಿಕ್ಕೆ ಆಗದೆ ಊರು ಬಿಟ್ಟು ಹೋದ್ರು. ರಾತ್ರಿ ದೋಣಿಯಲ್ಲಿ ಕೂತು ರಾತ್ರಿ ಇಡೀ ದೋಣಿ ನಡೆಸಿದ್ರು. ಹಾಳಾಗಿ ಹೋಗಿ ಕೈಕಾಲೆಲ್ಲ ನೋವಾಗ್ತುಂಟು. ಆದರೂ ಒಮ್ಮೆ ಈ ಊರು ಬಿಟ್ಟು ಹೋಗುವ, ಎಲ್ಲಿಯಾದರೂ ದೂರ, ಎಲ್ಲಿಯಾದರೂ ಆರಾಮದಲ್ಲಿ, ಇವರ ಸಹವಾಸ ಬೇಡ. ಬೆಳಗಿನವರೆಗೆ ಮಾಡಿ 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 ಬೆಳಕಾಯಿತು, ತುಂಬ ಖುಷಿ ಆಯಿತು, ತುಂಬ ಸುಸ್ತಾಗಿದೆ. ಆದರೂ ಚಲೋ ಟೀಗೆ ಸೆಟ್ಲ್ ಆದ್ವಲ್ಲ ಲೈಫಲ್ಲಿ. ಇವರ ಊರು, ಆ ದರಿದ್ರ ಊರು ಬಿಟ್ಟು ಬಂದ ತಿರುಗಿ ನೋಡ್ತಾರೆ ಅದೇ ಊರು. ಅದರರ್ಥ ಅವರು ಸ್ವಪ್ರಯತ್ನ ಮಾಡಲಿಲ್ವ, ಮೆಹನತ್ ಮಾಡಲಿಲ್ವ? ಮೆಹನತ್ ಮಾಡಿದ್ದಾರೆ, ಎಲ್ಲ ಮಾಡಿ ಹಗ್ಗ ತೆಗಿಲಿಲ್ಲ.
ಮಾಡಿದ್ದಾರೆ. ಕರೆಕ್ಟ್.
ಸೊ ನಾನು ಎಲ್ಲ ಮಾಡಿದೆ ಸರ್, ಆಗ್ತಾ ಇಲ್ಲ, ಇದೇ ಪ್ರಾಬ್ಲಮ್ಮು. ಆಗಲಿಕ್ಕೆ ನಿಮಗೆ ಒಂದು ಹೆಚ್ಚು ಅಂದರೆ ಒಂದು 5-6 ತಿಂಗಳು ಸಾಕು, ಆಗ್ತದೆ. ಹೇಗೆ ಆಗ್ತದೆ ಅಂತ ಕ್ವಶನ್ ಬಂದರೆ ನಿಮ್ಮ ಪ್ರಾಬ್ಲಮ್. ಹೇಗೆ ಆಗ್ತದೆ ಅಂತ ಬರಲೇಬಾರ್ದು ಕ್ವಶನ್. ಈ ಎಲ್ಲ ತಪಸ್ಸು ಗಿಪಸ್ಸು ಎಲ್ಲ ಮಾಡಿಸಿದ್ದ ಅದಕ್ಕೆ. ನೀವು 10 ವರ್ಷ 12 ವರ್ಷ ತಪಸ್ಸು ಮಾಡಿದಾಗ ಈಗ ಕೈ ಇಟ್ಟ ಕೈಗೆ ಅವನಿಗೆ ಬೇಕಾದ ಸಿಗ್ತದೆ. ಹೇಗೆ ಸಿಗ್ತದೆ? ಸೈಂಟಿಫಿಕಲಿ ಪ್ರೂವ್ ಅನ್ನೋದು. ಎಂಟಿ ಸ್ಪೇಸ್ ಅಂತ ಯಾವುದು ಕೂಡ ಇಲ್ಲ, ಮ್ಯಾನಿಫೆಸ್ಟ್ ಮಾಡ್ಬೋದು, ಯಾವುದನ್ನು ಕೂಡ ಮ್ಯಾಟ್ರ್ ಎನರ್ಜಿಯನ್ನು ಮ್ಯಾಟ್ರ್ ಆಗಿ ಟ್ರಾನ್ಸ್ಫರ್ ಮಾಡ್ಬೋದು. ಹಾಗಾದರೆ ಅವನಿಗೆ ಹೇಗೆ ಬರ್ತದೆ, ನಮಗೆ ಹೇಗೆ ಬರ್ತದೆ? ನಮ್ಮ ಕೈ ಹಿಡಿಯುವಾಗಲೇ ನಮ್ಗೆ ಗೊತ್ತಿದೆ ಇದು ಬರೋದಿಲ್ಲ ಅಂತ, ಹೌದಲ್ವಾ?
ಹ್ಮ್ ಹ್ಮ್
ಅವನಿಗೆ ಅದು ಬಿಲೀವ್ ಆಗ್ತದೆ, ಒಪ್ಪಿಗೆ ಆಗ್ತದೆ. ಅವನಿಗೆ ಒಪ್ಪಿಸ್ಲಿಕ್ಕೆ ಬೇಕಾಗಿ ನಿಮಗೆ ಉಪವಾಸ, ಇದು ನಿರ್ಜಲ ಏಕಾದಶಿ, ನೀರಿದೆ, ನೀರಿನ ಹತ್ರ ಕೂತು ಮಾಡಬೇಕು, ನೀರಿದೆ ಕುಡಿದಿಲ್ಲ ನೀವು.
ಹ್ಮ್
ಮೈಂಡ್ ಕೇಳ್ತದೆ, ಯಾಕೆ ಯಾಕೆ ಕುಡಿದಿಲ್ಲ, ಯಾಕೆ ಕುಡಿದಿಲ್ಲ, ಯಾಕೆ ಕುಡಿದಿಲ್ಲ, ಯಾಕೆ ಕಷ್ಟಪಡ್ತಿದ್ದೇನೆ? ಮೈಂಡ್ ಕಷ್ಟಪಡ್ಲಿಕ್ಕೆ ಬಿಡುದಿಲ್ಲ ನಿಮ್ಮನ್ನು. ಯಾಕೆ ಯಾಕೆ ಯಾಕೆ? ಹಾಂ, ಅವನಿಗೆ ಇದು ಬೇಕಂತೆ, ಈ ಕೆಲಸ ಆಗ್ಬೇಕಂತ, ಹೌದಾ, ಅದನ್ನು ಬೇಗ ಕೊಡು ಕೊಡು, ಇದನ್ನು ಈ ತಿನ್ನು, ಆ ತಿನ್ನೋದಿಲ್ಲ ಕುಡಿದಿಲ್ಲ ಅಂತ ಅಲ್ಲಿ ಒಳಗೆ ಇರಬೇಕು ನಿಮಗೆ ಅಷ್ಟು. ನೀವು ಬೆಳಿಗ್ಗೆ ಎರಡು ಇದು ಚಹಾ ಕುಡಿಬೋದಂತೆ, ದೇವರೇನು ಹೇಳಿದಾರ ಉಪವಾಸ ಮಾಡ್ಬೇಕಂತ? ದೇವರ ಪ್ರಸಾದ ಅಲ್ವ ಲಡ್ಡು, ಅದು ತಿಂದರೆ ಏನಾಗ್ತದೆ? ಈ ರೀತಿ ಎಲ್ಲ ನೀವು ಕಾಂಪ್ರಮೈಸ್ ಮಾಡಿದರೆ ವರ್ಕ್ ಆಗುದಿಲ್ಲ. ಬುದ್ಧ ನೋಡಿ, ಬುದ್ಧ ಎಲ್ಲ ಇದನ್ನು ಪ್ರಾಕ್ಟೀಸ್ ಮಾಡಿದ. ನೀವು ಆಗ ನನಗೆ ಕೇಳಿದ್ರಿ, ನೀವು ನಾನು ಎಲ್ಲವನ್ನು ಪ್ರಾಕ್ಟೀಸ್ ಮಾಡಿದ್ದೆ, ಯಾವುದನ್ನು ಇದನ್ನು ಮಾಡಬೇಕು ಕಲಿಬೇಕಂತ ಮಾಡಿದ್ದಲ್ಲ, ಬೇರೆ ಬೇರೆ ಮಾಡಿದೆ ನನ್ನ ಇಂಟ್ರೆಸ್ಟಿಂದ. ಅದು ಮಾಡ್ತಾ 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 ಲಾಸ್ಟಿಗೆ ಕೊರೋನಾ ಬಂದಾಗ ನಾನು ಸುಮ್ಮನೆ ಇದ್ದೆ. ಆಗ ಒಂದು ಕೇಸ್ ಬಂದು ಮಾಡುವಂತಾಯಿತು, ಮಾಡಿದೆ. ಅದು ನಂತರ ಆಟೋಮೆಟಿಕಲಿ ಹೋದದ್ದು. ಈ ಫೀಲ್ಡಿಗೆ ಬಂದದಕ್ಕಿಂತ ನಾನೇನು ಆಲೋಚನೆ ಮಾಡಿ ಬಂದದ್ದಲ್ಲ.
ಹ್ಮ್ ಹ್ಮ್
<laughs> ಸೊ ಅದು ಆಟೋಮೆಟಿಕಲಿ ಹಾಗೆ ಆಗ್ತದೆ.
Okay okay
but ನಿಮಗೆ ತಲೆಯಲ್ಲಿ ಇರಬಾರ್ದು ನಾನು ಹೇಗೆ ಅದು ಮಾಡೋದು, ಹೇಗೆ ಇದು ಹೇಗೆ, ಈ ರೀತಿ ಬಂದಾಗ ಮೈಂಡ್ ಅದನ್ನು ಬ್ಲಾಕ್ ಮಾಡ್ತದೆ. ಯಾಕೆಂದರೆ ನೀವೇ ಹೇಳ್ತಾ ಇದ್ದೀರಲ್ವ ಆಗುದಿಲ್ಲ ಅಂತ.
ಎಕ್ಸಾಕ್ಟ್ಲಿ.
ಹಾಂ, ಪಂಡಿತರು ಪ್ರವಚನ ಮಾಡ್ತಾ ಇದ್ರಂತೆ ಮನೆಯಲ್ಲಿ ಕೂತು, ದೊಡ್ಡ ಪಂಡಿತರು ಪ್ರವಚನ ಮಾಡ್ತಾ ಇದ್ದಾರೆ, ಪ್ರವಚನ ಮಾಡ್ತಾ ಇದ್ದಾರೆ, ಚಹಾ ಕುಡಿಯುವಂತ ಆಗ್ತಾ ಉಂಟು, ಮಳೆ ಬರ್ತಾ ಉಂಟು ಜೋರು. ಸೊ ಹಾಲಿನವಳು ಬರಲಿಲ್ಲ ಇನ್ನು ಕೂಡ, ಹೌದಲ್ವಾ?
Okay.
So ಚಹಾ ಕುಡಿಯುವ ಚಹಾ ಕುಡಿಯುವ ಅಂತ ಆಗ್ತಾ ಉಂಟು, ಎಲ್ಲ ಪ್ರವಚನ ಆಯ್ತು, ಎಲ್ಲ ಎದ್ದು ಹೋದ್ರು. ಆಗ ಹಾಲಿನವಳು ಬಂದರು. ಇವರು ಹೇಳಿದ್ರು, ಒಂದು ಚಹಾ ಕುಡಿಲಿಕ್ಕೆ ಆಗದಿಂದ ಕಾಯ್ತಾ ಇದ್ದೇನೆ, ಇಷ್ಟು ಲೇಟ್ ಯಾಕೆ, ಏನು ಮಾಡೋದು ಗುರುಗಳೇ? ಸೊ ಒಂದು ಚಿಕ್ಕ ತೊರೆ ಇತ್ತು, ನದಿಯಲ್ಲ ತೊರೆ ಅಂತ ಹೇಳ್ತಾರಲ್ವ, ಅದನ್ನು ನೀರು ಫುಲ್ಲು ತುಂಬಿತ್ತು, ಅಲ್ಲಿ ಬರಲಿಕ್ಕೆ ಆಗಲಿಲ್ಲ. ಪಂಡಿತರು ಪ್ರವಚನದ ಮೂಡಲ್ಲಿದ್ದರು.
ಕೃಷ್ಣ ಕೃಷ್ಣ ಅಂತ ಹೇಳಿ ಭವಸಾಗರವನ್ನೇ ದಾಟ್ತಾರೆ, ನಿಮಗೆ ಒಂದು ತೊರೆಯನ್ನು ದಾಟಲಿಕ್ಕೆ ಆಗುದಿಲ್ವಾ? ಅವಳಿಗೆ ಬಿಲೀವ್, ಓ ಗುರುಗಳು ಎಲ್ಲ ಗೊತ್ತಿದ್ದವರು, ಹಾಂ, ಸೊ ಆಗ್ತದೆ, ನಂಗೆ ಗೊತ್ತೇ ಇರಲಿಲ್ಲ, ಹೌದಾ? ನೆಕ್ಸ್ಟ್ ಡೇ ಪುನಃ ಪ್ರವಚನ ಮಾಡ್ತಾ ಇದ್ದಾರೆ, ಪುನಃ ಜೋರು ಮಳೆ ಬರ್ತುಂಟು, ಇವತ್ತಂತೂ ಇವರು ಬರಲಿಕ್ಕೆ ಇಲ್ಲ, ಚಾದ ಆಶೆ ಬಿಟ್ಟರು ಇವರು. ಅವಳು ಬೇಗ ಬಂದ್ಲು, ಚಾ ಎಲ್ಲ ಕುಡಿದಾದ ನಂತರ ಪಂಡಿತರು ಕೇಳಿದ್ರು, ಇವತ್ತು ಹೇಗೆ ಬಂದು ಇಷ್ಟು ಮಳೆ ಇರುವಾಗ? ನೀವು ನಿನ್ನೆ ಹೇಳಿದಲ್ವ ಕೃಷ್ಣ ಕೃಷ್ಣ ಅಂತ, ಬಂದೆ ನಾನು. ಹೌದಾ? ಪಂಡಿತರಿಗೆ ವಿಶ್ವಾಸ ಇಲ್ಲ ಹೇಳಿದ್ರ ಮೇಲೆ. ಯಾಕೆಂತ ಹೇಳಿದ್ರೆ ಅವರದ್ದು ಬೈ ಎಕ್ಸ್ಪೀರಿಯನ್ಸ್ ಅಲ್ಲ, ಪುಸ್ತಕದಲ್ಲಿದ್ದದ್ದು. ಹೀಗೆ ಮಾಡ್ಬೇಕಂತ ಹೀಗೆ ಮಾಡ್ಬೇಕಂತೆ, ಓ ಇಲ್ಲಿಂದ ನಮ್ಮಿಂದ ಏನಾದ್ರು ಮಂತ್ರ ತಗೊಂಡು ನವರ್ಣ ಮಾಡಿ ಅಂತ ಹೇಳಿದ್ರೆ ನವರ್ಣ ಮಾಡಿ, ಓ ಅಲ್ಲಿ ಯಾರು ಹೇಳ್ತಾರೆ ನವರ್ಣ ಮಾಡಿದ್ರೆ ನಿಮ್ಮ ಅಂಶವೇ ಸರ್ವನಾಶ ಆಗ್ತದೆ, ಅದನ್ನು ಮಾಡಬಾರ್ದು, ಜನಿವಾರ ಇದ್ದವರು ಮಾತ್ರ ಮಾಡಬೇಕು, ಈ ರೀತಿ ಎಲ್ಲ. ಹೌದಾ, ತಗೊಂಡಿತ್ತು ಮೈಂಡ್. ಆಗ ಬರಲಿಕ್ಕೆ ಸ್ಟಾರ್ಟ್ ಆಯ್ತು, ನನಗೆ ಅದು ಮಾಡಿದಂಥ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಪ್ರಾಬ್ಲಮ್ ಮೈಂಡ್ ಮಾಡ್ತಾ ಉಂಟು, ಯಾಕಂದರೆ ನೀವು ಹೇಳಿದ್ದನ್ನು ಕೇಳ್ತಾ ಉಂಟದು, ಹೌದಲ್ವಾ? ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳಿದ ಅದಕ್ಕೆ ಆ ಫುಲ್ ಸರೆಂಡರ್ ಇದ್ರೆ ಮಾತ್ರ ನೀವು ಯಾರನ್ನಾದ್ರೂ ಫಾಲೋ ಮಾಡ್ಬೇಕು, ಇಲ್ಲದ್ರೆ ಬೇಡ ಯಾರು ಕೂಡ. ಆತ್ಮ ಮತ್ತು ಪರಮಾತ್ಮನ ನಡುವೆ, ಭಕ್ತ ಮತ್ತು ಭಗವಂತನ ನಡುವೆ ಯಾರು ಮೀಡಿಯೇಟರ್ ಬೇಕಂತಿಲ್ಲ. ನಿಮಗೆ ಕನೆಕ್ಟ್ ಆಗ್ಬೋದು, ಬಟ್ ನಿಮಗೆ ಆಗದಿದ್ರೆ ನಿಮಗೆ ಒಬ್ಬ ಬೇಕಾಗ್ತದೆ ಗೈಡ್ ಮಾಡುವ. ನಿಮಗೆ ಒಂದು ಅಡಿಗೆ ಮಾಡೋದಾದ್ರೂ, ನಿಮಗೆ ಒಂದು ಏನು ಮಾಡೋದಾದ್ರೂ ಒಬ್ಬ ಗೈಡ್ ಬೇಕಲ್ವಾ, ಅಷ್ಟೇ ತಗೊಂಡ್ರೆ ಸಾಕು. ಸೊ ಇವರೇನು ಮಾಡಿದ್ರು, ಬಂದರು ತೋರಿಸು ಅಂತ ಹೇಳಿದ್ರು, ಇವಳು ಸೀದಾ ನೀರಲ್ಲಿ ನಡ್ಕೊಂಡು ಹೋದ್ಲು. ಸೊ ಇವರು ಹೌದು ಹಾಗೆ ಕೂಡ ಆಗ್ತದೆ, ಇವರಿಗೆ ಗೊತ್ತಿಲ್ಲ. ಪಂಚೆ ಎತ್ತಿ ಮೆಲ್ಲ ಕಾಲಿಟ್ರಂತೆ, ಕೃಷ್ಣ ಕೃಷ್ಣ ಮುಳುಗಿತ್ತು. ಹಾಂ, ನಾನು ಇಷ್ಟು ದೊಡ್ಡ ಪಂಡಿತ, ನನಗೆ ಆಗುದಿಲ್ಲ, ಅವಳಿಗೆ ಹೇಗೆ ಆಯಿತು? ಹೇಗೆ ಆಯ್ತು ಅಂತ ಹೇಳಿದಕ್ಕೆ ಅವಳು ಹೇಳಿದಂತೆ, ನೀವು ಪಂಚೆಯನ್ನು ಎತ್ತಿ ನೀವು ಮಾಡಿ sub conscious mind ಸಿಗ್ನಲ್ ಅಲ್ವ ಇದು, ಮುಳುಗ್ತೇನಂತ.
ಕರೆಕ್ಟ್.
<laughs> ಸೊ ಅಷ್ಟು ಸ್ಟ್ರಾಂಗ್ಲಿ ನಿಮಗೆ ಬಿಲೀವ್ ಬರಬೇಕು, ಹಾಗಾದ್ರೆ ಮಾತ್ರ. ಇಲ್ಲ ಹಾಗೆ ಆಗುದಿಲ್ಲ, ನಿಮ್ಮಿಂದ ಆಗುದಿಲ್ಲ, ಅಷ್ಟು ಬಿಲೀವ್ ಆಗುದಿಲ್ಲ, ಕಾನ್ಸಿಯಸ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆ ವಿಧಾನ ಮಾಡಿದರು. ಏನಂತ ಹೇಳಿದ್ರೆ ಹಿಪ್ನೋಸಿಸ್ ಎನ್ನುವುದು ಸುಲಭದಲ್ಲಿ ನಿಮಗೆ ಹೋಗ್ಲಿಕ್ಕೆ ಆಗುವಂಥದ್ದು, ಒಂದು 5 ನಿಮಿಷದಲ್ಲಿ ನಿಮಗೆ ಡೀಪಿಗೆ ಹೋಗುವಂಥದ್ದು. ಯಾವ ಟ್ರಾನ್ಸಿಂದ ನೀವು ಜಪದಿಂದ, ಯಾವ ಧ್ಯಾನದಿಂದ ನೀವು ಟ್ರಾನ್ಸ್ಲೇಟಿಗೆ ಹೋಗ್ತೀರಾ, ಇದರಲ್ಲಿ ಸುಲಭದಲ್ಲಿ ಹೋಗ್ಲಿಕ್ಕೆ ಸೈಂಟಿಫಿಕಲಿ ಆಗುವಂಥದ್ದು. ಇನ್ನೊಂದು ಏನು ಅಂತ ಹೇಳಿದ್ರೆ ವಿಧಾನ ಅಂತ ಹೇಳಿದ್ರೆ ಅಗೋರಿಗಳಿಗೆ ಮಾಡಿದ್ರು. ಏನಂತ ಕೇಳಿದರೆ ತುಂಬ ಅನಲಿಟಿಕ್ ಇದೆ, ತುಂಬ ಕ್ವಶನ್ ಆಗುದಿಲ್ಲ, ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ. ಆಗ ಇದ್ದಾಗ ನೀನು ಸ್ಮಶಾನದಲ್ಲಿ ಮಧ್ಯಾಹ್ನ 12 ಗಂಟೆ ರಾತ್ರಿಗೆ ಒಂದು ಹೆಣ ತಕೊಂಡು ಬರಬೇಕು, ಹೆಣದ ಎದೆಯ ಮೇಲೆ ಕೂರಬೇಕು, ಎದುರು ಚಿತೆ ಇರಬೇಕು, ಉರಿತ ಉಂಡಮಾಲೆ ಹಾಕಿರಬೇಕು, ಒಂದು ಕೈಯಲ್ಲಿ ಕಪ್ಪರದಲ್ಲಿ ತಲೆಬುರುಡೆಯಲ್ಲಿ ಕುಡಿತಾ ಇರಬೇಕು. ಅಂಥದ್ದೇ ಬೀಜ ಮಂತ್ರ ಇರ್ತದೆ ಸ್ಮಶಾನ ಕಾಳಿದ್ದೆಲ್ಲ. ಅದನ್ನು ನೀನು ಮಾಡಿದಾಗ ಗುರು ಹೇಳ್ತಾನೆ, ನೀನು ಮಾಡಿದಾಗ ಕಾಳಿ ನಿಂಗೆ ಬರ್ತಾಳೆ, ಪ್ರತ್ಯಕ್ಷ ಆಗ್ತಾಳೆ. ಇವ ಸ್ಮಶಾನಕ್ಕೆ ಹೋಗ್ತಾನೆ ಒಬ್ಬನೇ ಹೆಣ ಎತ್ಕೊಂಡು. ಅಲ್ಲಿ ಮಧ್ಯರಾತ್ರಿಗೆ ಹೋಗುವಾಗ ನಿಮ್ಮ ಯಾವುದು ಐಶ್ವರ್ಯ, ಶಿಲ್ಪ ಶೆಟ್ಟಿ ಯಾವುದು ನೆನಪು ಬರುದಿಲ್ಲ, ಹೌದಲ್ವಾ? ಆ ಭಯದಲ್ಲಿ ಈ ಎಲ್ಲ ಅನಾಲಿಟಿಕ್ ಹೋಗ್ತದೆ ಮೈಂಡಿಂದ.
ಓಕೆ.
ಅದು ನೀವು ಪ್ರಾಕ್ಟಿಕಲ್ ಆಗಿ ಮಾಡಿದೇ ಗೊತ್ತಾಗ್ತದೆ ಒಂದು ಸ್ಮಶಾನದ ವಾತಾವರಣ ನಮ್ಮಲ್ಲಿ ಯಾವ ರೀತಿ ಮಾಡ್ತದೆ ಅಂತ. ನೀವು ಅದನ್ನು ತಗೊಂಡೋಗಿ ಹೆಣ ಇಟ್ಟು ಅದರ ಮೇಲೆ ನಗ್ನವಾಗಿ ನೀವು ಅದರ ಹೆಣದ ಎದೆಯ ಮೇಲೆ ಕೂತ್ಕೊಂಡು ನೀವು ಕಪ್ಪರದಲ್ಲಿ ಇಟ್ಕೊಂಡು ನೀವು ಜಪ ಮಾಡ್ತಿರುವಾಗ ನಿಮ್ಮ ಕಾನ್ಷಿಯಸ್ ಮೈಂಡ್ ಎಲ್ಲ ಹೋಗ್ತದೆ. ತಲೆಯಲ್ಲಿ ಒಂದೇ ಇರ್ತದೆ, ಗುರು ಇರ್ತಾಳಂತೆ, ಕಾಳಿ ಬರ್ತಾಳಂತೆ, ಮೈಂಡ್ ಒಬ್ಸರ್ವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಈಗ ನೀವು ಹೇಳಿದ್ರಲ್ವ, ಏನು ಕಲರ್ ಕೆಂಪು ಹುಡುಕಿ ಅಂತ ಹೇಳುವಾಗ ಕೆಂಪು ಮಾತ್ರ ಒಬ್ಸರ್ವ್ ಮಾಡ್ತದೆ. ಸೊ ಕಾಳಿ ಬರ್ತಾಳೆ. ಈ ಬೀಜ ಮಂತ್ರ ಕೂಡ ಅದೇ ರೀತಿ ಇರ್ತದೆ, ಬ್ರೈನಲ್ಲಿ ವೈಬ್ರೇಷನ್ ಕ್ರಿಯೇಟ್ ಮಾಡಲಿಕ್ಕೆ. ನೀವು ಮಾಡ್ತಾ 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 ಆಗುವಾಗ ಬ್ರೈನ್ ಕ್ರಿಯೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಕಾಳಿ ಎದುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾಳೆ, ಮೈಂಡ್ ಒಪ್ಪಿಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ, ನನಗೆ ಪವರ್ ಬಂತು, ಕಾಳಿ ನನಗೆ ಕೊಟ್ಲು. ಸೊ ಬುದ್ಧ ಕೂಡ ಇದನ್ನೇ ಮಾಡಿದ್ದು. ಬುದ್ಧ ತುಂಬ ಸಾಧನೆ ಮಾಡ್ತಾನೆ, ತುಂಬ ಸಾಧನೆ ಮಾಡ್ತಾನೆ, ಎಲ್ಲ ಮಾಡಿ ಮಾಡಿ ಯಾವುದೂ ವರ್ಕ್ ಆಗುದಿಲ್ಲ. ಲಾಸ್ಟ್ಗೆ ಫುಲ್ ಕ್ರಶ್ ಆಗ್ತಾನೆ ಅಂತೇಳಿ ನಿಲ್ಲಿಕ್ಕೆ ಆಗುದಿಲ್ಲ. ಆಗ ಅವನಿಗೆ ಮೈಂಡಿಗೆ ಹೋಗ್ತದೆ, ಹಾಂ ನಾನು ಇದನ್ನೆಲ್ಲ ಮಾಡಿ ಏನು ಸಾಧಿಸಿದೆ, ನನಗೆ ದೇಹ ಇದ್ರೆ ಅಲ್ವಾ ಇದನ್ನೆಲ್ಲ ಮಾಡಲಿಕ್ಕೆ ಆಗುದು, ದೇಹ ಇಲ್ಲದಿದ್ದರೆ ನಾನೇನು ಮಾಡೋದು, ದೇಹವನ್ನು ಉಳಿಸ್ಬೇಕಲ್ವಾ. ಈ ರೀತಿ ಹೋಗಿ ಒಂದು ನದಿಯನ್ನು ದಾಟ್ಲಿಕ್ಕೆ, ಚಿಕ್ಕ ನದಿ ತೊರೆ, ಇಷ್ಟು ನೀರಿದ್ದದ್ದು, ಅದನ್ನು ದಾಟುವಾಗ ಅರ್ಧ ಹೋಗುವಾಗ ಅವನಿಗೆ ಅದನ್ನು ಕೂಡ ದಾಟ್ಲಿಕ್ಕೆ ಆಗುದಿಲ್ಲ. ಅವ ಹೇಳ್ತಾನೆ, ನಾನು ಏನು ಮಾಡ್ತಿದ್ದೆ, ನನ್ನ ದೇಹವನ್ನು ಇಷ್ಟು ವೀಕ್ ಮಾಡಿಕೊಂಡು ನಾನು ಅಂತ ಹೇಳುವಾಗ ಅವನಿಗೆ ಒಬ್ಬಳು ಪಾಯಸ ತಂದು ಕೊಡ್ತಾಳೆ. ಪಾಯಸ ಕುಡಿತಾನೆ, ಕುಡಿದು ಡಿಸೈಡ್ ಮಾಡ್ತಾನೆ, ಇವತ್ತು ಒಂದು ನಾನು ಸಾಯ್ಬೇಕು, ನನ್ನ ಜೀವನದಲ್ಲಿ ಉದ್ದೇಶ ಇಷ್ಟೇ, ಅಥವಾ ನನಗೆ ಜ್ಞಾನೋದಯ ಆಗಬೇಕು, ನಾನು ಹೇಳುವುದಿಲ್ಲ. ಬುದ್ಧ ಧ್ಯಾನಕ್ಕೆ ಕೂಡ್ತಾನೆ ಬೋಧಿ ವೃಕ್ಷದ ಕೆಳಗೆ. ಕೂತಾಗ ಅವನಿಗೆ ಕಾಲು ನೋವಾಗುದಿಲ್ವಾ, ಸೊಂಟ ನೋವಾಗುದಿಲ್ವಾ, ಎಲ್ಲ ಆಗ್ತದೆ. ಬಟ್ ಅವ ಅಷ್ಟು ಡಿಸೈಡ್ ಮಾಡಿದ್ದಾನೆ, ಇವತ್ತು ನಾನು ಹೇಳುವುದೇ ಇಲ್ಲ. ಆಗ ಸಬ್ ಕಾನ್ಷಿಯಸ್ ಮೈಂಡ್ ಹುಡುಕ್ತದೆ, ಏನಂತೆ ಸ್ಟೋರಿ ಇವನದು, ಇಲ್ಲ ನೀವು ಸ್ವಲ್ಪ ಎದ್ದು ನೋಡ್ತೇನೆ ಅಂತೆಲ್ಲ ಮಾಡಿದರೆ ಆಗುದಿಲ್ಲ. ಯಾವ ನೀನು do or die ಅಂತ ಸಿಚುವೇಶನ್ಗೆ ಬಂದ್ರ ಸಬ್ ಕಾನ್ಷಿಯಸ್ ಮೈಂಡ್ ಹುಡುಕ್ತದೆ, ಏನಂತೆ ಏನಂತೆ, ಯಾವುದು ಅವನಿಗೆ ಜ್ಞಾನೋದಯ ಆಗ್ಬೇಕಂತೆ. ಜ್ಞಾನೋದಯ ಆದರೆ ಮಾತ್ರ ಹೇಳುದು, ಇಲ್ಲದಿದ್ದರೆ ಬಾಡಿ ಡೆಮಾಲಿಷ್ ಆಗ್ತದೆ. ಈಗ ಓ ಹೌದಾ, ಒಂದೇ ದಿನದಲ್ಲಿ ಆಯಿತು ನೋಡಿ.
ಹ್ಞೂ ಹ್ಞೂ
ಹಾಂ, ಎಲ್ಲ ಅಲ್ಲೇ ಇದೆ, ಆ ಡಾಕ್ಯುಮೆಂಟ್ ತೆಗಿಲಿಕ್ಕೆ ಇರುವುದು ಅಷ್ಟೇ. ರಾವಣ ಏನು ಮಾಡ್ತಾನೆ, 9 ತಲೆ ತಲೆ ಅಂತೇಳಿದ್ರೆ 10 ತಲೆ ಅಂತೇಳಿ ಅಷ್ಟೋ ಬುದ್ಧಿವಂತ. ಆಗ ಎಲ್ಲ ಕಲ್ತದನ್ನೆಲ್ಲ ಬಿಡ್ತಾನೆ ಅವ ಒಂದೊಂದನ್ನೇ. ಇದಕ್ಕೆ ತಲೆ ಕಡಿಯುದು, ತಲೆ ಡೈರೆಕ್ಟ್ ಇಟ್ಕೊಂಡು ಕಡಿಲಿಕ್ಕೆ ಆಗುದಿಲ್ಲ. <laughs> ಸೊ ಸಿಂಬಲಿಕ್ ಅದು. ಬಟ್ ಅವನು ನಾನು ಬದುಕಬೇಕಂದ್ರೆ ನನಗೆ ಇದನ್ನೆಲ್ಲ ಬೇಡ, ಎಲ್ಲವನ್ನು ನಾನು ಬಿಡ್ಲಿಕ್ಕೆ ತಯಾರಿದ್ದೇನೆ, ನನಗೆ ಅದಕ್ಕೆ ನೀನು ಪ್ರತ್ಯಕ್ಷ ಆಗಿದ್ರೆ ನನಗೆ ಏನು ಬೇಡ, ಜೀವನ ಕೂಡ ಬೇಡ. ಒಂದು ತಲೆ ಕಡೆ, ಎರಡು ತಲೆ, 9 ತಲೆಗಳು, 10 ತಲೆಗಳು ಕಡಿತಾನೆ ಅಂತ ಆಗುವಾಗ ಬಂದ ಅಂತ ಕತೆ ಬರ್ತದೆ. ಹಾಂ, ನಾವು ಅದ್ರ ಒಂದು ತಲೆ ಕಡಿಬೇಕಾ, ಬರ್ತೀಯಾ ಬರ್ತೀಯಾ ಅಂತ ಹುಡುಕಿದ್ರೆ ಬರೋದಿಲ್ಲ. ಒಂದು ಗಿಡವನ್ನು ನಟ್ಟರೆ ನೀವು ಬಿಟ್ಬಿಡ್ಬೇಕು ಅದನ್ನು. ನೀವು ಪದೇ ಪದೇ ಅದು ಬೇರೆ ಬಂದಿದ್ದ ಬೇರೆ ಬಂದ ಅಂತ ಎತ್ತಿ ನೋಡ್ತಾ ಇದ್ರೆ, ಸೊ ಹಾಗೆ ಆ ಬಿಲೀವ್ ನೀವು ಅಲ್ಲಿವರೆಗೆ ಕ್ವಶನ್ ಮಾಡಬೇಕು, ನೀವು ಅರ್ಥ ಮಾಡಿಕೊಳ್ಳುವವರೆಗೆ. ಒಂದು ವಿಷಯ ಅರ್ಥ ಆಯ್ತಾ, ಉಳಿದದೆಲ್ಲ ಬಿಡಬೇಕು, ಅದನ್ನೇ ಮಾಡಬೇಕು. ಇಲ್ಲ ನಾನು 2 ಚಪಾತಿ ಕೂಡ ತಿಂತೇನೆ, ಅನ್ನ ಕೂಡ ತಿಂತೇನೆ, ಅಥವಾ ಇದನ್ನು ಕೂಡ. ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬ ಬಂದು ಹೇಳಿದಂತೆ, ನನ್ನ ಪ್ರಾಬ್ಲಮ್ ಪ್ರಾಬ್ಲಮ್ ಪ್ರಾಬ್ಲಮ್. ಅವ್ರು ಹೇಳಿದ, ನೀವು ಕಂಬವನ್ನು ಇಟ್ಕೋ ಗಟ್ಟಿ, ಬಿಡಬೇಡ, ಮತ್ತು ನೀನು ಹೊರಗೆ ಹೋಗ್ಬೇಕಂತ. ಇವಾಗ ಕಂಬ ಬಿಡಬೇಡ ಅಂತ ಹೇಳಿದ್ದಾರೆ, ಹೊರಗೆ ಹೋಗುದು ಹೇಗೆ? ಅದಕ್ಕೆ ಅವ್ರು ಬಂದು ಹೇಳಿದಂತೆ, ನೀನೇ ಇಟ್ಕೊಂಡ ಕಂಬವನ್ನು ನೀನೇ ಬಿಡಬೇಕಲ್ಲದೆ ನಾನು ಬಿಡಿಸ್ಲಿಕ್ಕೆ ಆಗ್ತದಾ? ನಾನು ಕಟ್ಟಿ ಹಾಕಿದ್ರೆ ಬಿಡ್ಬೋದಿತ್ತು. ಸೊ ಪ್ರಾಬ್ಲಮ್ ನಾವೇ ಇಟ್ಕೊಂಡದ್ದು, ನಾವೇ ಕಾಂಪ್ಲಿಕೇಟ್ ಮಾಡ್ಕೊಂಡದ್ದು ಲೈಫನ್ನು. ಇಲ್ಲದಿದ್ದರೆ ಲೈಫ್ ತುಂಬ ಸಿಂಪಲ್, ಅಷ್ಟೇನಿಲ್ಲ. ಒಬ್ಬ ಹೇಳಿದಂತೆ, ಮರದ ಕೆಳಗೆ ಕೂತಿದ್ದಂತೆ ಒಬ್ಬ, ಇವ ಬಂದು ಬುದ್ಧಿವಂತ ಬಂದು ಹೇಳಿದ, ಏನಾದರೂ ಮಾಡು ಜೀವನದಲ್ಲಿ, ಸುಮ್ಮನೆ ಕೂತಿದ್ದೆ ಅಲ್ವಾ, ಏನು ಮಾಡಬೇಕು?
ಹ್ಞೂ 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 ಹ್ಞೂ
ದುಡಿ, ಕೆಲಸ ಮಾಡು, ಹಣ ಮಾಡು, ಮನೆ ಕಟ್ಟು, ಗಾಡಿ ತಗೋ, ಮದುವೆ ಆಗು, ನಂತರ ಆರಾಮದಲ್ಲಿ ಇರ್ಬೋದಲ್ವಾ? ನಾನು ಈಗಲೇ ಆರಾಮದಲ್ಲಿದ್ದೇನಲ್ವಾ? ಅದರರ್ಥ ಸುಮ್ಮನೆ ಕೂತ್ಕೊಳ್ಬೇಕಂತಲ್ಲ. ಸಿಂಹಕ್ಕೆ ಕಾಡಿನ ರಾಜ ಆದ್ರೆ ಕೂಡ ಜಿಂಕೆಯಿಂದ ಓಡ್ಬೇಕವ, ಹಾಗಾದ್ರೆ ಮಾತ್ರ ಸಿಗುವುದು.
ಹ್ಞೂ ಕರೆಕ್ಟ್. ಜಿಂಕೆಗಳು ಬಂದು ನಿಂತ್ಕೊಳ್ಳಲ್ಲ. ಹ್ಞೂ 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 ವಾ, ವಂಡರ್ಫುಲ್.
ಬಟ್ ಜಿಂಕೆಯನ್ನ ಮಾಡಿ ಇಟ್ಟಿದ್ದಾರೆ, ಹೌದಲ್ವಾ?
ಹ್ಞೂ ಹ್ಞೂ
ಸೊ ಕರ್ಮ ಏನೋದು ಅದನ್ನೇ ಹೇಳಿದ ನಿಮಿತ್ತ ಮಾತ್ರ ಭವಸಚಿನ್. ಇಲ್ಲಿಂದ ಅತಿ ಬುದ್ಧಿವಂತಿಕೆ ಮಾಡಬೇಡ, ನಿನ್ನ ಕೆಲಸ ಮಾಡು ನೀನು, ಫಲ ನಾನು ಕೊಡೋದು. ಇದು ಸ್ಟೋರಿ. ಈ ಸ್ಟೋರಿ ಎಷ್ಟೋ ಜನ ಹೇಳಿದ್ದಾರೆ, ಎಷ್ಟೋ ಸಾವಿರ ವರ್ಷದಿಂದ ಹೇಳ್ತಾ ಇದ್ದಾರೆ, ಹೋಗುದಿಲ್ಲ. ಯಾರಿಗೆ ಹೋಯ್ತಾ ಅವ 5% ಜನರಲ್ಲಿ ಬರ್ತಾನೆ, ಉಳಿದವರು 95%ಅಲ್ಲಿ ಮಾಟ ಮಂತ್ರ ಉಪದೇಶ ಅದು ಇದು, ಅಗಸ್ತ್ಯರು ಬಂದರು, ಅವ್ರು ಕಂಡ್ರು, ಇವರು ಕಂಡ್ರು, ಎಲ್ಲ ಇಲ್ಯೂಷನ್. ನಮ್ಮದೆಲ್ಲ ನೋಡಿದೆ ನಾನು ಸಾಧನೆ ಎಲ್ಲ ಮಾಡುವಾಗ ನನ್ನ ಹತ್ರದಲ್ಲೇ ಬಂದು ಕೂತದ್ದು ಫೀಲಿಂಗ್ ಆಗ್ತಿತ್ತು.
ಹ್ಞೂ
ಇವನ್ ಮುಗಿದು ಗಾಳಿ ಸಂತ ಇಲ್ಲಿಗೆ ತಾಕ್ತಿತ್ತು ನನಗೆ.
ಓಕೆ.
ಅಡ್ಡ ಬಿದ್ದು ಎದ್ದಾಗ ಸೀರೆ ತಾಕ್ತಿತ್ತು ತಲೆಗೆ. ಅದನ್ನೆಲ್ಲ ನಾನು ಹೇಳುದಿಲ್ಲ. ಯಾಕೆ ಹೇಳುದು ಅಂತ ಹೇಳಿದರೆ, ಈ ತುಂಬ ಜನ ಕೇಳಿದ್ರು ಕೂಡ ನಾನು ಹೇಳುದಿಲ್ಲ. ಯಾಕೆ ಅಂತ ಹೇಳಿದರೆ ಅದು ಪುನಃ ಅಡ್ವರ್ಟೈಸ್ಮೆಂಟ್ ಆಗ್ತದೆ. ಬಟ್ ಅದು ಅನುಭವ. ಬಟ್ ನನಗೆ ಗೊತ್ತಿದೆ ಅದು ತಾಗುದಲ್ಲ, ನನ್ನ ಮೈಂಡ್ ಕ್ರಿಯೇಟ್ ಮಾಡೋದು. ಯಾಕಂದರೆ ನಾನು ಅಷ್ಟು ಡೀಪಲ್ಲಿ ದಿನಕ್ಕೆ ಅಷ್ಟು ಗಂಟೆ ಕೂರ್ತಿದ್ದೆ, 6 ತಿಂಗಳು ನಾನು ಖಾಲಿ ಫ್ರೂಟ್ ತಿಂದು ಕೂತದ್ದು.
ಹ್ಞೂ
ಸೊ ಮೈಂಡ್ ಎಲ್ಲವನ್ನು ಮಾಡ್ತದೆ, ಅದಕ್ಕೆ ಎಲ್ಲ ಯಾವುದು ಆಗುದಿಲ್ಲ ಅಂತಿಲ್ಲ, ಎಲ್ಲ ಮಾಡ್ತದೆ ಅದು. ಬಟ್ ನೀವು ಅದರಲ್ಲಿ ಸ್ಟಕ್ ಆದರೆ ಹೋಯ್ದ್ರಿ. ಅದಕ್ಕೆ ಕೆಲವೆಲ್ಲ ಸ್ವಲ್ಪ ಒಂದು ಸತ್ಸಂಗ ಮಾಡಿದವರು ಆಕಾಶದಿಂದ ಬಂದವರ ಥರ ಮಾತಾಡೋದು ಹಾಗೆ ಅಂತ ಹೇಳಿದರೆ ಅವರು ಏನು ತಿಳ್ಕೊಂಡಿದ್ದಾರ, ಏನು ನೋಡಿದಾರ? ನಾನು ಅದು ನೋಡಿ, ನಾನು ನಿಮಗೆ ಹೇಳಿದಲ್ವ ಆಫ್ಟರ್ ಡೆತ್ ಎಕ್ಸ್ಪೀರಿಯನ್ಸ್ ಅಂತ. ನಮ್ಮಲ್ಲಿ ಸತ್ತು ಬಂದವರಿಗೆ ಎಲ್ಲ ಸ್ಟೋರಿ ಹೇಳ್ತಾರೆ ನಿಮಗೆ, ಯಮ ನಮ್ಮ ಮೇಲೆ ಹೋಗಿದ್ದೆ, ಅಲ್ಲಿ ಯಮ ಕೂತಿದ್ದ, ಕೋನದಲ್ಲಿ ಕೂತಿದ್ದ. ಅದೇ ನೀವು ಫಾರಿನರ್ಸ್ ಇದ್ದೆಲ್ಲ ಆಫ್ಟರ್ ಡೆತ್ ಎಕ್ಸ್ಪೀರಿಯನ್ಸ್ ನೋಡಿದರೆ ಅಲ್ಲಿ ಎಲ್ಲ ಏಂಜಲ್ಸ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ನಿಜವಾಗಿ ಸ್ವರ್ಗ ನರಕ ಅಂತಿದ್ರೆ ಅಲ್ಲಿ ಎಲ್ಲರಿಗೆ ಯಮನೇ ಕಾಣ್ಬೇಕಿತ್ತಲ್ವಾ?
ಎಕ್ಸಾಕ್ಟ್ಲಿ.
ಅವರಿಗೆ ಒಂದು ಕಾಣುವುದು, ಇವರಿಗೊಂದು ಕಾಣುವುದು ಹೇಗೆ?
ಹ್ಞೂ
ಅಥವಾ ನೀವು ಜೈನದ ಗ್ರಂಥ ಎಲ್ಲ ನೋಡಿದರೆ ಅದರಲ್ಲೆಲ್ಲ ಕೈಲಾಸದಲ್ಲಿ ದೊಡ್ಡ ದೊಡ್ಡ ಜಿನಾಲಯಗಳಿದೆ, ಅಲ್ಲಿ ತೀರ್ಥಂಕರರಿದ್ದಾರೆ, ಅರಿಯಂತರು ಅಂತೆಲ್ಲ ಬರ್ತದೆ. ಅದರ ಅರ್ಥ ಅವ್ರು ಸುಳ್ಳು ಹೇಳ್ತಿಲ್ಲ. ನಮ್ಮದರಲ್ಲಿ ಶಿವ ಇದ್ದಾನೆ, ಅದು ಇದ್ದಾನೆ, ಕೆಲವರು ಸಾಂಬಾಲ ಅಂತ ಇದೆ, ಅಲ್ಲಿ ಹೋಗಿದ್ದೇವೆ ನಾವು, ಮತ್ತೊಬ್ಬರು ಅಗಸ್ತ್ಯರನ್ನು ಭೇಟಿ ಮಾಡಿದ್ದೇವೆ, ಕೆಲವರು ನಾಗಲೋಕಕ್ಕೆ ಹೋಗಿದ್ದಾರೆ, ಏನೆಲ್ಲ ಹೇಳ್ತಾರೆ. ಸೊ ಇದೆಲ್ಲ ಏನಂತ ಹೇಳಿದರೆ ಮೈಂಡ್ ಒಂದು ಸ್ಟೇಟಿಗೆ ಹೋದಾಗ ಅಲ್ಲಿ ನಮಗೆ ಎಲ್ಲ ಕಾಣ್ತದೆ. ನಮ್ಮ ಮೈಂಡಲ್ಲಿ ಏನೆಲ್ಲ ಇದೆ ಅದು ಪಿಕ್ಚರ್ ರೂಪದಲ್ಲೇ ಕಾಣ್ತದೆ.
ಬಟ್ ಅದನ್ನು ಅರ್ಥ ಮಾಡಿಕೊಂಡ್ರೆ ನೀವು ಆಧ್ಯಾತ್ಮಿಕ ವ್ಯಕ್ತಿಗಳಾಗ್ತೀರಿ, ಸಿಂಪಲಲ್ಲಿ ಇರ್ತೀರಿ. ಇಲ್ಲದಿದ್ದರೆ ನೀವು ಆಕಾಶದಿಂದ ಬಂದವ್ರ ಥರ ಮಾತಾಡ್ತೀರಿ. ಸಿಂಪಲ್ ಅದು.
ಓಕೆ.
ಬಟ್ ಜನರಿಗೆ ಪವಾಡ ಬೇಕು.
ಹ್ಞೂ ಹ್ಞೂ
ಸೆಕೆಂಡಿಗೆ 1670 ಕಿಲೋಮೀಟರ್ ಫಾಸ್ಟಲ್ಲಿ ಭೂಮಿ ತಿರುಗ್ತಾ ಉಂಟು. ನಾವು ನೀವು ಆರಾಮದಲ್ಲಿ ಚೇರಲ್ಲಿ ಕೂತು ಮಾತಾಡ್ತಿದ್ದೇವೆ, ಇದು ಪವಾಡ ಅಲ್ವಾ? ಒಂದು ಚಿಕ್ಕ ಭೂಮಿ ನೆಲಕ್ಕೆ ಒಂದು ಬಿದ್ದ ಒಂದು ಇದು ಮೊಳಕೆ ಆ ಅಷ್ಟು ದೊಡ್ಡ ಭೂಮಿಯನ್ನು ಒಡೆದು ಹೊರಗೆ ಬರ್ತದೆ, ಅದು ಪವಾಡ ಅಲ್ವಾ? ಹಾಂ, ಬಟ್ ಜನರಿಗೆ ಅದೆಲ್ಲ ಬೇಡ. ಜನರಿಗೆ ಹೂ ಬೀಳಬೇಕು ಫೋಟೋದಿಂದ, ಮೂರ್ತಿಯಿಂದ. ಅವ ಕೆಳಗೆ ಸ್ವಲ್ಪ ತುಳಸಿಯನ್ನು ಅಥವಾ ಕೇಪಳ ಹೂವನ್ನು ಒತ್ತಿ ಇಟ್ಟಿರ್ತಾನೆ, ಅದರ ಮೇಲೆ ಹಿಂಗಾರ ಇಟ್ಟಿರ್ತಾನೆ, ಅದರ ಮೇಲೆ ಹೂ ಇಟ್ಟಿರ್ತಾನೆ. ಇದು ಒತ್ತಿ ಇಟ್ಟ ತುಳಸಿ ಆಗಲಿ ಕೇಪಳ ಆಗಲಿ ಸ್ವಲ್ಪ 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 ಮೇಲೆ ಬರ್ತಿರ್ತದೆ. ಆಗ ಅದು ಇದನ್ನು ಸ್ಲೈಡಿಂಗ್ ಮಾಡ್ತಿರ್ತದೆ. ಸ್ಲೈಡಿಂಗ್ ಮಾಡಿದಾಗ ಮಾಡಿದಾಗ ಇವನಿಗೆ ಇಟ್ಟವನಿಗೆ ಗೊತ್ತಿರ್ತದೆ.
ಹ್ಞೂ
ಇವರು ಈಗ ಸೀರೆ ಇಟ್ಕೊಂಡು ಕೂತಿರ್ತಾರೆ ಎದುರು.
ಹ್ಞೂ.
ಇವ ಪ್ರಾರ್ಥನೆ ಮಾಡ್ತಾನೆ ಪ್ರಾರ್ಥನೆ ಮಾಡ್ತಾನೆ ಪ್ರಾರ್ಥನೆ, ಅವನ್ನೇ ಒಬ್ಸರ್ವ್ ಮಾಡ್ತಿರ್ತಾನೆ, ಯಾರಿಗೂ ಗೊತ್ತಾಗೋದಿಲ್ಲ. ಅದನ್ನು ಒಬ್ಸರ್ವ್ ಮಾಡಿದರೆ ಮಾತ್ರ ಗೊತ್ತಾಗೋದು. ಸ್ಲೋ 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 ಯಾವಾಗ ಮೇಲೆ ಬಂದು ಸ್ಲೈಡಿಂಗ್ ಆಗ್ತದೆ ಆಗ ಮಾತ್ರ ಗೊತ್ತಾಗೋದು. ಸ್ಲೈಡಿಂಗ್ ಆಗ್ಲಿಕ್ಕೆ ಆಗುವಾಗ ಹೇಳ್ತಾನೆ ಗೌರಿ ಶೆಟ್ಟಿಯವರ ಪ್ರಾರ್ಥನೆಯನ್ನು ನೆರವೇರಿಸಿಕೊಡಿ ಅಂತ ಹೇಳಿದಾಗ ಬಿದ್ದದೆ, ಓ ಪವಾಡ. ಅದು ಕೂಡ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಆಗಲಿ, 51 ಶಕ್ತಿಪೀಠಗಳಲ್ಲಿ ಆಗಲಿ, ಚತುರ್ಧಾಮಗಳಲ್ಲಿ ಆಗಲಿ, ಎಲ್ಲಿ ಕೂಡ ಬೀಳುವುದಿಲ್ಲ. ತಿರುಪತಿಯಲ್ಲಿ ಆಗಲಿ, ಕಾಶಿಯಲ್ಲಿ ಆಗಲಿ, ಎಲ್ಲಿ ಬೀಳುವುದಿಲ್ಲ. ಹೊಸ ದೇವಸ್ಥಾನ ಎಲ್ಲಿ ಆಗ್ತದೆ ಅಲ್ಲಿ ಬೀಳುದು ಅದು. ಅಂದರೆ ದೇವರು ಹೊಸ ದೇವಸ್ಥಾನಕ್ಕೆ ಮಾತ್ರ ಬರುದು ಈಗ. ಸೊ ಇದು ಸ್ಟೋರಿ. ಎಷ್ಟು ಸಮಯ ಜನರಿಗೆ ಇಂಥದ್ದೆಲ್ಲ ಆಸಕ್ತಿ ಅಂಥವ್ರು ಉಟ್ಕೊಳ್ತಾರೆ, ಅವರ ತಪ್ಪು ಅಂತಲ್ಲ, ಅವರವರ ಬಿಸ್ನೆಸ್, ಹೌದಲ್ವಾ? ಹಾಗೆ ಸ್ಟೋರಿ. ಅಧ್ಯಾತ್ಮ ಅನ್ನೋದು ಬಿಸ್ನೆಸ್ ಹಾಗೆ.
ಸೊ ಹಾಗೆ ಬಟ್ ನೀವು ಮಾಡ್ತಾ ಇರೋದು ಈಗ ಏನು mind mechanism ಇದೆ, ಇದರ ಒಂದು ಕೊನೆ, ಆಲ್ಮೋಸ್ಟ್ ಕೊನೆ ಪ್ರಶ್ನೆ. ಓಕೆ, ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಶ್ರೀನಾಥ್ ಶೆಟ್ಟರು ಏನು ಹೇಳ್ತಾ ಇದ್ದಾರೆ ಫೈನಲ್ ಆಗಿ ಅಂತ?
ಫೈನಲ್ ಆಗಿ ನಿಮ್ಮ ಮೈಂಡ್ ಹೇಗೆ ವರ್ಕ್ ಮಾಡ್ತಾಯಿದೆ ಅದನ್ನು ತೋರಿಸ್ತಿದ್ದೇವೆ, ಹೇಗೆ ನೀವು ಮಾಡಬೇಕಂತ ಹೇಳ್ತಿದ್ದೇವೆ. ಅವರಿಗೆ ರಿಸಲ್ಟ್ ಬರ್ತುಂಟು. ಆಗ ಅವ್ರು ಹೇಳ್ತಾರೆ, ಗುರುಗಳೇ ನಿಮ್ಮಿಂದ ಬಂತು. ಆಗ ನಾನು ಹೇಳ್ತೇನೆ, ನನ್ನಿಂದಲ್ಲ, ನೀವು ಮಾಡಿದ್ರಿಂದ ಬಂತು, ನನ್ನಿಂದ ಬಂದರೆ ಏನಾಗುವುದಿಲ್ಲ ಯಾರಿಗೂ ಕೂಡ, ಅಷ್ಟೇ ಹೇಳಲಿಕ್ಕೆ ಇರುವುದು.
ಈ ಈ ಅಧ್ಯಾತ್ಮದ ದಾರಿಯಲ್ಲಿ ಹೋದವರು ಮದುವೆ ಆಗ್ಬಾರ್ದಾ?
ಇಲ್ಲ, ಸ್ವಲ್ಪ ಕಮಿಟ್ಮೆಂಟ್ ಕಮ್ಮಿ ಆಗ್ತದೆ ಅಂತ ಅಷ್ಟೇ. ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಋಷಿಮುನಿಗಳಿಗೆ ತುಂಬ ಹೆಂಡತಿಯರಿದ್ದರು, ದೇವತೆಗಳಿಗೆ ತುಂಬ ಹೆಂಡತಿಯರಿದ್ದರು, ರಾಮಕೃಷ್ಣರಿಗೆ ಹೆಂಡತಿಯರಿದ್ದರು, ಪ್ರೇಯಸಿಯರಿದ್ದರು. ಸೊ ನಾನೇನು ಆಕಾಶದಿಂದ ಬಂದವನಲ್ಲ.
ನೀವ್ಯಾಕೆ ಮದುವೆ ಆಗಿಲ್ಲ?
ಅದೇ ನಂಗೆ ಕಮಿಟ್ಮೆಂಟ್ ಕಮ್ಮಿ ಆಗಬೇಕಂತ. ಮದುವೆ ಅನ್ನೋ ಇದರಲ್ಲಿ ನನಗೆ ನಂಬಿಕೆ ಕಮ್ಮಿ.
ಹ್ಞೂ ಓಕೆ, ಅಥವಾ ಸರಿಯಾದ ವ್ಯಕ್ತಿ ಸಿಕ್ಕಿಲ್ವಾ?
<laughs> ಇಲ್ಲ ಇಲ್ಲ, ಸಿಕ್ಕುದೇನು ಸಮಸ್ಯೆ ಇಲ್ಲ ಮನುಷ್ಯನಿಗೆ, ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ.
ಹಾಂ, ಓಕೆ,
ಒಂದು ಮದುವೆ ಅನ್ನೋ ಒಂದು ಸಿಸ್ಟಮ್ ಮೇಲೆ ಇಂಟ್ರೆಸ್ಟ್ ಇಲ್ಲ.
ಓ ಹಾಗೆ, ಓಕೆ.
<laughs>
ಮುಂದೊಂದಿನ ಮದುವೆ ಆಗ್ಬೋದಾ ಆ ಥರ ಅನ್ಸಿದ್ರೆ?
ಇಲ್ಲ, ಅದು ವಿಷಯವೇ ಇಲ್ಲ ಅಂತ ಹೇಳಿದೆ ಅಲ್ವಾ.
ಸಿಸ್ಟಮ್ ಚೇಂಜ್ ಆದರೆ ನಿಮ್ಮದು?
ಇಲ್ಲ, ಸಿಸ್ಟಮ್ ಇಲ್ಲ ಮೈಂಡಲ್ಲಿ.
ಓಕೆ.
ಹಾಗೆ
ಓ ಹಾಗೆ.
ಕೆಲವರೆಲ್ಲ ತಿಳ್ಕೊಳ್ಳೋದು ಹಾಗೆ. ಅಂದರೆ ನಿಮಗೆ ಒಂದು ಕೆಲವೆಲ್ಲ ಸಾಧನೆ ಮಾಡುವಾಗ ಅಂದರೆ ಎನರ್ಜಿ ಇರುವುದು ಒಂದೇ, ಸೆಕ್ಸ್ ಎನರ್ಜಿ ಬೇರೆ, ಸ್ಪಿರಿಚುವಲ್ ಎನರ್ಜಿ ಬೇರೆ ಬೇರೆ ಅಲ್ಲ, ಒಂದೇ ಎನರ್ಜಿ ಇರುವುದು.
ಓಕೆ.
ಸೊ ನೀವು ಸ್ಪಿರಿಚುವಲಿ ಪ್ರೋಗ್ರಾಮ್ ಇದು ವರ್ಕ್ ಮಾಡುವಾಗ ಬಾಡಿಯ ಮೇಲೆ ನಿಮ್ಮ ಸೆಕ್ಸ್ ಜಾಸ್ತಿ ಆಗ್ತದೆ. ಯಾರು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೋ ಅವ್ರಿಗೆ ಗೊತ್ತಿರ್ತದೆ ಜಾಸ್ತಿ ಆಗುದು ಅದು.
ಜಾಸ್ತಿ ಆಗುತ್ತೆ. ಹೌದಾ? ಓಕೆ. ಹ್ಞೂ
ಏನು ಹೇಳ್ತಾರಲ್ಲ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಿದಾಗ ಕಮ್ಮಿ ಆಗ್ತದೆ, ಅದು ಗೊತ್ತಿಲ್ಲದವರು ಹೇಳೋದು ಪುಸ್ತಕ ಜ್ಞಾನ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಆಗುದು ಅದು. ಅದಕ್ಕೆ ಋಷಿ ಮುನಿಗಳಿಗೆಲ್ಲ ತಪಸ್ಸು ಮಾಡ್ತಾ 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 ಒಂದು ಲೆವೆಲ್ಗೆ ಹೋದಾಗ ಅಪ್ಸರೆಲ್ಲ ಬರೋದು. ಅಪ್ಸರೆಗೆ ಏನು ಕೆಲಸ ಇಲ್ಲಲ್ಲ ಅಲ್ಲಿ, ಇಂದ್ರನನ್ನು ಎಲ್ಲರನ್ನು ಬಿಟ್ಟು, ರಾಜ ಮಹಾರಾಜರನ್ನೆಲ್ಲ ಬಿಟ್ಟು ಇಲ್ಲಿಗೆ ಕಾಡಲ್ಲಿ ಲಂಗೋಟಿ ಕಟ್ಟಿ ಕೂತವನ ಹತ್ರ ಬರಲಿಕ್ಕೆ.
ಹ್ಞೂ
ಮೈಂಡ್ ಎಷ್ಟು ಲೆವೆಲ್ಗೆ ಹೋಗ್ತದೆ ಅಂದರೆ ಅದನ್ನು ಸಪ್ರೆಸ್ ಮಾಡಿ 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 ಯಾವ ಲೆವೆಲ್ಗೆ ತಗೊಂಡು ಹೋಗ್ತದೆ ಅಂತ ಹೇಳಿದರೆ ಮೈಂಡ್ ಕ್ರಿಯೇಟ್ ಮಾಡ್ತದೆ. ನಮ್ಮಲ್ಲಿ ಎಷ್ಟೋ ಜನ ನನ್ನ ಹತ್ರ ಪೇಷಂಟ್ ಕೇಸ್ ಇದೆ. ಗಂಧರ್ವ ಬರ್ತಾನೆ ನನ್ನ ಹತ್ರ ರಾತ್ರಿ, ನನ್ನೊಟ್ಟಿಗೆ ಇಂಟಿಮೇಟ್ ಮಾಡ್ತಾನೆ. ಸ್ಟೋರಿ ನಮ್ಮ ಹತ್ರ ಇದೆ.
ಸ್ಟೋರಿ ಓಕೆ ಓಕೆ.
ಅಂದರೆ ನಮ್ಮ ಹತ್ರ ಪೇಷನ್ಸ್ ಎಷ್ಟಂದರೆ ನ್ಯಾಚುರಲ್ ಇರ್ತಾರೆ.
ಹಾಂ.
ಕೆಲವರೆಲ್ಲ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇದ್ದವರು ಎಲ್ಲ ಇದ್ದಾರೆ. ಅವರು ಹೇಳ್ತಾರೆ ನಾನು ಏಲಿಯನ್ಸ್ ಬಂದಿದ್ದರು, ನನ್ನ ಹತ್ರ ಮಾತಾಡಿದ್ರು, ಈಗ ಇಡೀ ಭೂಮಿ ಇನ್ಚಾರ್ಜ್ ನನಗೆ ಕೊಟ್ಟಿದ್ದಾರೆ. ಹುಚ್ಚರಲ್ಲ ಅವರು, ರಿಯಾಲಿಟಿ ಅವರಿಗೆ ಅದು. ಅಂದರೆ ನಮ್ಮ ಹತ್ರ ಬರೋದು ಯಾರು? ಈಗೆಲ್ಲ ಬಿಟ್ಟಿದ್ದೇನೆ ಪರ್ಸನಲ್ ಮಾಡೋದನ್ನು, ಮೊದಲೆಲ್ಲ ಪರ್ಸನಲ್ ಮಾಡ್ತಾ ಇದ್ದೆ ಆಗ. ಸೊ ನಮ್ಮ ಹತ್ರ ಬರೋದು ಯಾರು? ಎಲ್ಲ ಕಡೆ ಹೋಗಿ ಬಂದವರು ಬರೋದಲ್ವ. ಫಸ್ಟಿಗೆ ಎಲ್ಲ ಮಂತ್ರತಂತ್ರ ಟ್ರೈ ಮಾಡಿರ್ತಾರೆ. ನಾವು ಪ್ಯಾಂಟ್ ಶರ್ಟ್ ಚಡ್ಡಿ ಹಾಕೊಂಡು ತಿರ್ಗೋರ ಹತ್ರ ಯಾರು ಬರ್ತಾರೆ?
ಹ್ಞೂ
ಹೌದಲ್ವ? ಸೊ ಎಲ್ಲ ಕಡೆ ಹೋಗಿ ಎಲ್ಲೂ ಆಗದವರು ಲಕ್ಷ ಲಕ್ಷ ಖರ್ಚು ಮಾಡಿದ ನಂತರ ಬರೋದು.
ಓಕೆ.
ಸೊ ನಮ್ಮಂಥವರು ಕೂಡ ಅಂತ ಹೇಳಿದರೆ ಏನು ಹಿಪ್ನೋಥೆರಪಿ ಅದು ಇದೆಲ್ಲ ಮಾಡುವವರು 3 ತಿಂಗಳು ಮಾಡ್ತೇನೆ, 4 ತಿಂಗಳು ಕೋರ್ಸ್ ಇದೆಲ್ಲ ನಡೀತುಂಟು. ಬಟ್ ನಾನು ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ, 12 ವರ್ಷದಿಂದ ಡಿಪ್ರೆಷನ್ ನಾನು 2 ಸಿಟ್ಟಿಂಗಲ್ಲಿ ಸರಿ ಮಾಡಿದ್ದೇನೆ. ನಾನು ಹೆಚ್ಚು ಅಂತ ಹೇಳಿದರೆ 2 ಸಿಟ್ಟಿಂಗ್ ಮಾಡಿದ್ದೆ ಯಾರಿಗೂ ಕೂಡ. ಯಾಕೆಂದರೆ it's not a disease, ಅದೊಂದು ಸ್ಟೇಟ್ ಆಫ್ ಮೈಂಡ್ ಅದು.
ಹ್ಞೂ ಹ್ಞೂ
ಇಲ್ಲ ಕೆಲವರೆಲ್ಲ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ ಇಲ್ಲ ಅದು ಫಿಸಿಕಲ್ ರಿಲೇಟೆಡ್ ಅಂತ ಹೇಳಿದರೆ ಹಾರ್ಮೋನ್ಸಿಂದ ಕೆಮಿಕಲ್ ಇಂಬ್ಯಾಲೆನ್ಸಿಂದ ಆಗುದಂತೆಲ್ಲ. ಬಟ್ ನಮ್ಮ ಕ್ವಶನ್ ಏನಂತ ಹೇಳಿದರೆ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗುವುದು ಹೇಗೆ ಅಂತ.
ಹ್ಞೂ
ಸೊ ಅದನ್ನು ನೀವು ಆ ಸ್ಟೇಟ್ ಆಫ್ ಮೈಂಡನ್ನು ಚೇಂಜ್ ಮಾಡಿದಾಗ ಆಟೋಮೆಟಿಕಲಿ ಅದು ರಿಲೀಸ್ ಆಗ್ತದೆ. ಡೊಪಮೈನ್, ಆಕ್ಸಿಟೋಸಿನ್, ಸೆರೋಟೋನಿನ್, ಎಂಡೋರ್ಫಿನ್ ಏನೆಲ್ಲ ಹ್ಯಾಪಿ ಕೆಮಿಕಲ್ಸ್ ಇದೆ ಅದು ರಿಲೀಸ್ ಆಗ್ತದೆ. ಸೊ ಅಲ್ಲಿಗೆ ಕ್ಲಿಯರ್ ಆಗ್ತದೆ.
ಹ್ಞೂ ಹ್ಞೂ
ನೀವು ಒಂದು ಶೂ ಅಲ್ಲಿ ನಿಮ್ಮ ಕಲ್ಲು ಸಿಕ್ಕಾಕೊಂಡಿದ್ರೆ ನೀವು ಪೇನ್ ಕಿಲ್ಲರ್ ತಗೊಂಡ್ರೆ ಅದು ವಾಸಿ ಆಗುದಿಲ್ಲ.
ಹ್ಞೂ ಎಕ್ಸಾಕ್ಟ್ಲಿ. <laughs>
ನೀವು ಪೇನ್ ಕಿಲ್ಲರ್ ತಗೊಂಡ್ರೆ ಅದು ಜಾಸ್ತಿ ಆಗುದು ಡ್ಯಾಮೇಜ್.
ಹ್ಞೂ ಹ್ಞೂ.
ಅದ್ರ ಬದಲು ನೀವು ಕಲ್ಲು ತೆಗಿಬೇಕು, ಹೌದಲ್ವಾ? ಸೊ ಏನು ಸಿಕ್ಕಾಕೊಂಡಿದೆ ಅದನ್ನು ನೋಡಿ ಅಲ್ಲಿಂದ ಕ್ಲಿಯರ್ ಮಾಡಬೇಕು. ಸೊ ಬೇರೆ ಬೇರೆ ವಿಧಾನ ಇದೆ ಭಾರತದಲ್ಲೆಲ್ಲ, ಬೇರೆ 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 ಅದರ ಮೇಲೆ ಮೈಂಡ್ ಮೇಲೆ ತುಂಬ ವರ್ಕ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಸೊ ಅಷ್ಟೇ ವಿಷಯ.